ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ನಿನ್ನೆ ಒಂದು ಎಪಿಸೋಡ್ ನೋಡಿದ್ದಾದ್ಮೇಲೆ ಯಾವ ರೀತಿ ಅನ್ನಿಸ್ತು ಆ್ಯಂಡ್ ಹೊಸ ವೈಲ್ಡ್ ಕಾರ್ಡ್ ಎಂಟ್ರಿ ಏನು ಬಂದಿದ್ದಾರೆ ಇಬ್ಬರು ಸ್ಪರ್ಧಿಗಳು, ಸೊ ಅವ್ರ ಬಗ್ಗೆ ನಿಮಗೆ ಹಾನೆಸ್ಟ್ ಒಪಿನಿಯನ್ ಏನಿದೆ ಅಂತ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ನಿನ್ನೆ ಒಂದು ಎಪಿಸೋಡ್ ಶುರುವಾಗಿದ್ದಂಥದ್ದು ಮಾರ್ನಿಂಗ್ ಬೆಳ ಬೆಳಗ್ಗೆನೆ. ಇವತ್ತು ವೇಕಪ್ ಸಾಂಗ್ ಬರೋದಿಲ್ಲ ಅವರಿಗೆ, ಅದು ಒಂದು ಬ್ಯಾಂಡ್ ಬಡ್ಕೊಂಡು ಬರ್ತಾರೆ ಸೊ ಗೇಟಿಂದ, ಸೊ ಅಲ್ಲಿ ಎಂಟ್ರಿ ಗೇಟಿಂದ. ಸೊ ಅಲ್ಲಿಂದ ರಜತ್ ಎಂಟ್ರಿ ಅವ್ರು ಆಗ್ತಾರೆ. ಆ್ಯಂಡ್ ಅಲ್ಲಿ ಆ ಬೆಳಿಗ್ಗೆ ಎದ್ದೇಳ್ದಂಗೆ ಒಂದು ರೀತಿಯಲ್ಲಿ ಕಂಟೆಸ್ಟೆಂಟ್ಗಳಿಗೆ ಒಂದು ಸ್ವಲ್ಪ ಶಾಕ್ ಆಗುತ್ತೆ, ಏನು ಬ್ಯಾಂಡ್ ಎಲ್ಲ ಬಂದಿದೆ ಅಂತ. ಅದಾದ ಸ್ವಲ್ಪ ಹೊತ್ತಿಗೆ ರಜತ್ ಅವ್ರು ಬರ್ತಾರೆ. So Rajat wild card entry, so ಗೇಟಿಂದನೇ ಒಳಗಡೆ ಬರ್ತಾರೆ. ಆ್ಯಂಡ್ ಬಂದು ಬಂದಂಗೆ ಫುಲ್ ಡ್ಯಾನ್ಸ್ ಎಲ್ಲನೂ ಮಾಡಿಕೊಂಡು ತುಂಬ ಚೆನ್ನಾಗಿ ಎಲ್ಲನೂ ಎಲ್ಲರೂ ಪರಿಚಯ ಎಲ್ಲ ಮಾಡ್ಕೊತಾರೆ. ರಜತ್ ಅವರು ಫಸ್ಟ್ ಹಗ್ ಮಾಡಿದ್ದೇನೆ ಅವರು ಸುರೇಶ್ಗೆ. ಸೊ ಯಾವ ರೀತಿಯಲ್ಲಿ ಇರುತ್ತೆ ಸುರೇಶ್ ಅವರ ಒಂದು ಅಪ್ಪುಗೆ ಅಂತ ಮುಂದೆ ಕಾದು ನೋಡಬೇಕು. ಅದಾದಮೇಲೆ ಅಲ್ಲಿ ಫುಲ್ ರಜತ್ ಎಲ್ಲ ಸ್ವಲ್ಪ ಕಾನ್ಫಿಡೆನ್ಸ್ ಆ್ಯಂಡ್ ಓವರ್ ಕಾನ್ಫಿಡೆನ್ಸ್ ಎಲ್ಲ ಮಿಕ್ಸರ್ ಮಾಡ್ಕೊಂಡು ಫುಲ್ ಡ್ಯಾನ್ಸ್ ಎಲ್ಲ ಹೊಡ್ಕೊಂಡು, ನಾನು ಫುಲ್ ಅಲ್ಲಿ ನಾವೆಲ್ಲ ಫುಲ್ ಲೋಕಲ್ಲು ಅನ್ನೋ ರೀತಿಯಲ್ಲಿ ಫುಲ್ ಒಂದು ತಮಟೆ ಸೌಂಡ್ಗೆಲ್ಲ ಡೈಲಾಗ್ ಎಲ್ಲ ಹೊಡ್ಕೊಂಡು ಫುಲ್ ಚೆನ್ನಾಗೇ ಮಾಡಿ ಎಲ್ಲ ಪ್ರಿಪೇರ್ ಆಗೇ ಬಂದಿರತ್ತೆ ಅನ್ಸುತ್ತೆ. ಸೊ ಕೆಲವೊಂದೆಲ್ಲ ಮಾತುಕತೆ ಆಗಿ ಡ್ಯಾನ್ಸ್ ಎಲ್ಲ ಮಾಡಿ ಸೊ ಅಲ್ಲಿಂದ ಕಿಚನ್ಗೆ ಮೂವ್ ಆಗ್ತಾರೆ. ಕಿಚನಲ್ಲಿ ಕೆಲವೊಂದು ಮಾತುಗಳು ನಡೀತಾ ಇರುತ್ತೆ. ಅಲ್ಲಿ ಯಾರು ರಜತ್ ಅವರು. ಸೊ ರಜತ್ ಅವರು ಕೆಲವೊಂದು ಮಾತುಗಳು ಹೇಳ್ತಾರೆ. ಆಚೆ ಕಡೆ ವಿಷಯ ಹೇಳಬೇಕು ಅಂದರೆ ಹೇಳಿ, ತಾಕತ್ತಿದ್ರೆ ಕೇಳಿ ಹೇಳ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ನಾನೇನಾದರೂ ಇದ್ದಿದ್ರೆ ನೀನು ನರ ಇದ್ದರೆ ಹೇಳು ಅಂತಿದ್ದೆ. ಪಾಪ ಅಲ್ಲಿರೋರಿಗೆ ಮ ನಿನ್ನೆ ತಾನೇ ಒಂದು ಕ್ಲಾಸ್ ತೊಗೊಂಡಿದ್ರು. ಅದಾದ ನೆಕ್ಸ್ಟ್ ಡೇಗೆ ಈ ಥರ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ, ಓಕೆ ಖಡಕ್ಕಾಗಿರೋನು ಯಾವನಾದ್ರೂ ಇದ್ರೆ ನೀನು ನರ ಇದ್ರೆ ಹೇಳು ಅಂತಿದ್ರು. ಸೊ ಒಂದು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಅಂತ ಅನಿಸುತ್ತೆ, ಸ್ವಲ್ಪ ಓವರ್ ಆಗಿ ಆಡ್ತಿದ್ದಾರೆ. ಮೇ ಬಿ ಅವರು ಆರ್ಟಿಫಿಷಿಯಲ್ ಆಗಿ ಅಂತ ನನಗನ್ಸುತ್ತೆ. ಯಾಕಂತಂದರೆ ಅವ್ರನ್ನ ನಾನು ರಾಜಾರಾಣಿ ಶೋನಲ್ಲಿ ನೋಡಿದ್ದೀನಿ, ಅವ್ರ ಹೆಂಡತಿ ಇವ್ರನ್ನ ಚೆನ್ನಾಗಿ ಕ್ಲಾಸ್ ತೊಗೊಂಡಿದ್ರು. ಅದರಲ್ಲಿ ಅದರಲ್ಲೂ ಮುಖ್ಯವಾಗಿ ನಮ್ಮ ಇವರು ಯಾರಪ್ಪ ಸೃಜನ್ ಲೋಕೇಶ್ ಎಲ್ಲ ತುಂಬ ಕಾಟ ಕೊಟ್ಟಿದ್ದಾರೆ, ತುಂಬ ಕಾಮಿಡಿ ಎಲ್ಲ ಮಾಡಿದ್ದಾರೆ. ಆ ವ್ಯಕ್ತಿ ಕಾಮಿಡಿಯಾಗಿ ಫನ್ನಾಗಿ ಚೆನ್ನಾಗಿದ್ದಾನೆ. ಬಟ್ ಇಲ್ಲಿ ಬಂದ್ಬಿಟ್ಟು ಯಾಕೆ ಆ ಒಂದು ಮಟ್ಟಕ್ಕೆ ಓವರ್ ಕಾನ್ಫಿಡೆಂಟ್ ಒಂದು ರೀತಿಯಲ್ಲಿ ಬಿಲ್ಡಪ್ ತೊಗೊತಿದ್ದಾನೆ ಅರ್ಥ ಆಗ್ತಿಲ್ಲ. ಮೇ ಬಿ ಅಲ್ಲಿರೋದೇ ಫೇಕಾ ಅಥವಾ ಇಲ್ಲಿರೋದು ಬಂದ್ಬಿಟ್ಟು ಸುಮ್ಮನೆ ಲೆವೆಲ್ ಮೇಂಟೈನ್ ಹವಾ ಮೇಂಟೈನ್ ಮಾಡೋಣ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ, ಗೊತ್ತಿಲ್ಲ. ಕೆಲವು ಟೈಮಲ್ಲಿ ಚೆನ್ನಾಗೇ ಮಾತಾಡಿದ್ದಾರೆ ಕೆಲವು ವಿಷಯಗಳಲ್ಲಿ, ಬಟ್ ಕೆಲವು ಕಡೆ ಎಲ್ಲೋ ಓವರ್ ಬಿಲ್ಡಪ್ ತೋರಿಸ್ತಿದ್ದಾರೆ. ಅದೇ ಇವಾಗ ಹೇಳಿದ್ನಲ್ಲ, ಆಚೆ ಕಡೆ ವಿಷಯ ಹೇಳ್ಬೇಕಾ, ತಾಕತ್ತಿದ್ರೆ ಕೇಳಿ ಅನ್ನೋದೆಲ್ಲನೂ ಸ್ವಲ್ಪ ಓವರ್ ಅಂತ ಅನಿಸುತ್ತೆ ಆ ಪದ ಬಳಕೆಗಳು. ಆ್ಯಂಡ್ ಎಲ್ಲರೂ ಎಲ್ಲರೂ ಚೆನ್ನಾಗಿ ಆಡ್ತಿದ್ದೀರಾ, ಸೊ ಎಲ್ಲರ ಬಗ್ಗೆನೂ ಹೊರಗಡೆ ಚೆನ್ನಾಗಿದೆ. ಆ್ಯಂಡ್ ಲಾಸ್ಟ್ ಸೀಸನ್ಗಿಂತ ಈ ಸೀಸನ್ನು ಸಿಕ್ಕಾಪಟ್ಟೆ ಟಿ ಆರ್ ಪಿ ಹೆಚ್ಚಾಗಿದೆ, ಹಾಗೆ ಹೇಗೆ ಅಂತೆಲ್ಲ ಕೆಲವೊಂದು ಮಾತುಗಳು ಹೇಳ್ತಿದ್ದಾರೆ. ಹೆಂಗೆ ಟಿ ಆರ್ ಪಿ ಹೆಂಗೆ ಹೆಚ್ಚಾಗಿದೆ ನಿಮ್ಗೆ ಹೆಂಗೆ ಗೊತ್ತಿದೆ? ಲಾಸ್ಟ್ ಇದರಲ್ಲಿ ಹೆಂಗಿತ್ತು, ಈ ಸರಿ ಹೆಂಗಿತ್ತು ಅಂತ ಏನು ಗೊತ್ತಿದೆ ನಿಮಗೆ? ಈ ಥರದ ವಿಷಯಗಳು ಆ್ಯಕ್ಚುಲಿ ಮಿಸ್ಲೀಡ್ ಮಾಡುವಂಥ ವಿಷಯಗಳೇನೆ. ಇದ್ರ ಬಗ್ಗೆ ವೀಕೆಂಡಲ್ಲಿ ಮಾತಾಡ್ತಾರಾ ನೋಡಬೇಕು. ಯಾಕಂದರೆ ಅವರು ಶೋನ ಹೊಗಳಿದ್ದಾರೆ, ಬಟ್ ಈ ವಿಷಯನೂ ಮಾತಾಡೋ ಹಾಗಿಲ್ಲ, ಹೊರಗಡೆ ಏನೇ ಇದ್ರೂ ಕೂಡ ಹೇಳೋ ಹಾಗಿಲ್ಲ, ಸುಳ್ಳು ನಿಜ ಯಾವುದು ಹೇಳೋ ಹಾಗಿಲ್ಲ. ಅದು ಹೆಂಗೆ ಇವರು ಹೇಳ್ತಿದ್ದಾರೆ? ಶೋ ಬಗ್ಗೆ ಹೇಳ್ಬೋದು, ವ್ಯಕ್ತಿಗಳ ಬಗ್ಗೆ ಹೇಳ್ಬಾರ್ದು ಅಂತ ಏನಾರ ಇದೆಯಾ? ಇವ್ರು ಶೋ ಬಗ್ಗೆ ಮಾತ್ರ ಹೇಳ್ಬೋದು, ಚೆನ್ನಾಗಿ ಒಳ್ಳೇದಿದ್ರೆ ಅದು ಮುಚ್ಚಿರ್ತಾರೆ ಅಂತ ಅನಿಸುತ್ತೆ. ಅಥವಾ ಶೋ ಬಗ್ಗೆ ಕೆಟ್ಟದಾಗಿ ಹೇಳಿದ್ರೆ, ಅಥವಾ ಏ ಟಿ ಆರ್ ಪಿ ಇಲ್ಲ ಗುರು ಇನ್ನೂ ಏನೋ ಮಾಡಬೇಕು ಅನ್ನೋದಾದ್ರೆ ಹೆಂಗೆ? ಸೊ ಇದು ನೋಡೋಣ, ವೀಕೆಂಡಲ್ಲಿ ಗೊತ್ತಾಗುತ್ತೆ. ಅವ್ರ ಶೋಗೆ ಹೊಗಳಿ ಏನೋ ಮಾತಾಡಿದ್ದಾರೆ, ಬಟ್ ಅದು ಸತ್ಯ ಅಂತೂ ಖಂಡಿತವಾಗ್ಲೂ ಅಲ್ಲ. ಇವ್ರಿಗೆ ಹೆಂಗೆ ಗೊತ್ತು? ಡಾಟಾ ಕೊಟ್ಟು ಕಳಿಸಿದಾರ ಕಲರ್ಸ್ ಕನ್ನಡದವರು? ಲಾಸ್ಟ್ ಸೀಸನ್ಗೂ ಈ ಸೀಸನ್ ಕಂಪೇರ್ ಮಾಡಿಬಿಟ್ಟು ಜಾಸ್ತಿ ಟಿ ಆರ್ ಪಿ ಇದೆ ಅಂತ ಹೇಳಿ ಕಳಿಸಿದಾರಾ? ಚಾನ್ಸೇ ಇಲ್ಲ. ನನ್ನ ಪ್ರಕಾರ ಲಾಸ್ಟ್ ಸೀಸನ್ನೇ ಟಿ ಆರ್ ಪಿ ಹೆಚ್ಚಿಗಿತ್ತು. ಈ ಸೀಸನ್ ಸ್ಟಾರ್ಟಿಂಗ್ ಒಂದು ಎರಡು ವೀಕ್ ಚೆನ್ನಾಗಿತ್ತು ಜಗದೀಶ್ ಇರೋ ಗಂಟ, ಅದಾದಮೇಲೆ ಬಿದ್ದೋಗಿದೆ, ಎರಡನೇ ಮಾತೇ ಇಲ್ಲ. ವಿನಯ್ ಲಾಸ್ಟ್ ಸೀಸನ್ ವಿನಯ್ ಎಲ್ಲಿ ಗಂಟ ಇದೆ ಎಂಡ್ವರೆಗೂ ಕೂಡ ಅದು ಟಿ ಆರ್ ಪಿ ಇದ್ದೇ ಇತ್ತು. Last season T R P ಈ ಸರಿ ನನ್ನ ಪ್ರಕಾರ ಬಂದಿಲ್ಲ.
ನೋಡುವ ಸುದೀಪ್ ಸರ್ ಅದನ್ನು ಅಡ್ರೆಸ್ ಮಾಡ್ತಾರೆ ಮಾಡಲ್ಲ ಅಂತ. ಇದಾದಮೇಲೆ ಅಲ್ಲಿ ಚೈತ್ರ ಮೋಕ್ಷಿತ್ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ ಮಾರ್ನಿಂಗ್ ಬೆಳಗ್ಗೆನೆ. ಅಲ್ಲಿ ಚೈತ್ರ ಅವರು ಫುಲ್ ಕಾನ್ಫಿಡೆನ್ಸ್ ಕಳ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸೊ ಅಲ್ಲಿ ಹೇಳ್ತಿರೋದು ಚೈತ್ ಮೋಕ್ಷಿತ ಹತ್ರ ಮುಂದಿನ ವಾರ ನಾನೇ ಹೋಗ್ತೀನಿ ಅಂತ ಅನ್ಸುತ್ತೆ ಅಂತ ಕೆಲವೊಂದು ಹೇಳ್ತಿದ್ರು. ಆ್ಯಂಡ್ ಹೋದ್ರೂ ಪರವಾಗಿಲ್ಲ, ಒಂದು ಕಳಂಕ ಹೊತ್ಕೊಂಡು ಹೋಗ್ತೀನಿ ಅನ್ನೋ ಒಂದು ಭಯ ಕಾಡ್ತಿದೆ. ಸೊ ನನ್ನೊಳಗೆ ನನಗೇನೆ ಕಾನ್ಫಿಡೆನ್ಸ್ ಇಲ್ಲ ಅಂತ ಕೆಲವೊಂದು ಮಾತುಗಳು ಹೇಳ್ತಿದ್ರು. ಅಲ್ಲಿ ಮೋಕ್ಷಿತ ಅವರು ಕೂಡ ಹಂಗೆ ಯಾಕೆ ಅನ್ಕೊಂತೀರ, ಇದೊಂದು ಗೇಮು ಗೇಮ್ ಥರ ನೋಡಿ ಯಾಕೆ ಹಂಗೆ ಅನ್ಕೊಂತಿದ್ರ ಅನ್ನೋ ಒಂದು ಮಟ್ಟಿಗೆ ಹೇಳ್ತಿದ್ರು. ಸೊ ನಾನು ಚೈತ್ರ ಒಂದು ಇದ್ರ ಬಗ್ಗೆ ಅವ್ರದ್ದು ವಿಷಯ ಬಗ್ಗೆ ಮಾತಾಡೋದಾದರೆ, ಅವ್ರು ಸ್ಟಾರ್ಟಿಂಗಲ್ಲಿ ಏನೋ ಬಂದರು, ಸ್ವಲ್ಪ ಸೌಂಡ್ ಮಾಡಿದ್ರು ಒಂದು ವಾರ. ಅದಾದಮೇಲೆ ಅವ್ರಿಗೆ ಗೊತ್ತಾಯಿತು ಇಲ್ಲೆಲ್ಲ ಸುತ್ತಮುತ್ತ ಕ್ಯಾಮ್ರಾಗಳಿದೆ, ಸೊ ಏನೇ ಮಾತಾಡಿದ್ರು ಕೂಡ ಅದು ರೆಕಾರ್ಡ್ ಆಗುತ್ತೆ, ಟೆಲಿಕಾಸ್ಟ್ ಮಾಡ್ತಾರೆ. ಆಮೇಲೆ ನಾನು ಹೊರಗಡೆ ಹೋದಾದ್ಮೇಲೆ ಜನಗಳ ಮುಂದೆ ಯಾವ ಮುಖ ಇಟ್ಕೊಂಡು ಹೋಗ್ಲಿ, ಏನಾದರೂ ತಪ್ಪು ಮಾತಾಡಿದ್ರೆ ಸೊ ಅದನ್ನೇ ಇಟ್ಕೊಂಡು ಹೊರಗಡೆ, ಅದು ಗೊತ್ತಲ್ಲ ನಿಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಅಪೋಸಿಷನ್ ವ್ಯಕ್ತಿಗಳು ಪಾರ್ಟಿ ಅವ್ರು ಅಂದರೆ ಇವಾಗ ಚೈತ್ರ ಅಂದ್ರೆ ಒಂದು ಮಟ್ಟಿಗಿದೆ, ಒಂದು ಪಕ್ಷಕ್ಕೆ ಅವ್ರು ಸ್ವಲ್ಪ ಅವರು ಸೀಮಿತ ಅನ್ನೋ ರೀತಿಯಲ್ಲಿದೆ, ಕೆಲವೊಂದು ಭಾಷಣಗಳು ಆ ರೀತಿಯಲ್ಲಿ ಇರುತ್ತೆ ಅವ್ರದ್ದು. ಸೊ ಅದಾದಮೇಲೆ ಹೊರಗಡೆ ಬಂದಮೇಲೆ ಅವರಿಗೆ ಕೌಂಟರ್ ಅಟ್ಯಾಕ್ಗಳು ಬಂದೇ ಬರುತ್ತೆ. ಸೊ ಅವ್ರ ಮಾತುಗಳನ್ನ ಇಟ್ಕೊಂಡು ಸೊ ಕ ಅಟ್ಯಾಕ್ ಮಾಡ್ತಾರೆ ಅನ್ನೋ ಒಂದು ತಲೆಯಲ್ಲಿದೆ ಅವ್ರಿಗೆ. ಅದಕ್ಕೋಸ್ಕರನೇ ಅವ್ರು ಕೆಲವೊಂದು ವಿಷಯಗಳನ್ನು ಬಚ್ಚಿಟ್ಕೊಂತಿದ್ದಾರೆ. ಇವಾಗ ರೀಸೆಂಟಾಗಿ ನೋಡ್ತಿದ್ರು ಕೂಡ ಅವ್ರು ಜಾಸ್ತಿ ಓಪನ್ ಅಪ್ ಆಗ್ತಾ ಇಲ್ಲ. ಸೊ ಆ ಥರದ್ದು. ಆಮೇಲೆ ಸುದೀಪ್ ಸರ್ ಕಡೆಯಿಂದ ಎರಡು ಮೂರು ಸರಿ ಕ್ಲಾಸ್ ತೊಗೊಂಡಿದ್ದಾರೆ. ಕ್ಲಾಸ್ ತೊಗೊಂಡಿದ್ದಾರೆ ಮೀನ್ಸ್ ಸುಖ ಸುಮ್ಮನೆ ಅಂತೂ ಬೈದಿಲ್ಲ ಸುದೀಪ್ ಸರ್. ಇವ್ರು ಆಡಿರುವಂಥ ಮಾತುಗಳಿಗೆ, ಇವ್ರು ನಡ್ಕೊಂಡಿರೋ ರೀ ನಡ್ಕೊಂಡಂಥ ರೀತಿಗೋಸ್ಕರನೇ ಅವ್ರು ಕ್ಲಾಸ್ ತೊಗೊಂಡಿರುವಂಥದ್ದು. ಅದೆಲ್ಲ ಅವ್ರಿಗೆ ಇವಾಗ ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ. ನಾನು ಏನು ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಉಟ್ ಉಟ್ಕೊಂಡಿದೆ ಅವ್ರಿಗೆ. ಏನು ಮಾತಾಡಿದ್ರು ಒಂದು ರೀತಿಯಲ್ಲಿ ಅದು ತಪ್ಪಾಗೇ ಹೋಗ್ತಿದೆ, ಅವ್ರು ಅವರಿಂದನೇ ಹೋಗ್ತಿರೋವಂಥದ್ದು ಅದು. ಸೊ ಅದು ಅದನ್ನೆಲ್ಲ ಕಂಟ್ರೋಲ್ ಮಾಡ್ಕೊಂಡ್ರೆ ಅವ್ರಿಗೆ ಆಡಲಿಕ್ಕೆ ಅಲ್ಲಿ ವಿಷಯನೇ ಇಲ್ಲ. ಸೊ ಅಂಥ ಟೈಮಲ್ಲಿ ಒಂದು ರೀತಿಯಲ್ಲಿ ಇಕ್ಕಟ್ಟಿನಲ್ಲಿ ಸಿಗಾಕೊಂಡಿದ್ದಾರೆ. ಸೊ ಮೇ ಬಿ ಅವ್ರಿಗೆ ಅದು ಕಾಡ್ತಿದೆ ಅಂತ ನನಗೆ ಅನ್ಸುತ್ತೆ. ಅದರಲ್ಲೂ ಮುಖ್ಯವಾಗಿ ಇವಾಗ ಅನುಷಾ ಅವ್ರು ಹೊಂಟೋಗಿದ್ದಾರೆ. ಸೊ ಕಷ್ಟ, ಅದೇನು ಹೇಳಲಿಕ್ಕೆ ಅವರಿಗೆ ಯಾರೂ ಇಲ್ಲ, ಅದನ್ನೆಲ್ಲನೂ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ಮೋಕ್ಷಿತ ಹತ್ರ ಡಿಸ್ಕಷನ್ ಮಾಡ್ತಿದ್ರು. ಬಟ್ ಅವ್ರು ಸಿಂಪಲ್ಲಾಗಿ ಬಿಗ್ ಬಾಸ್ ಮನೆ ಒಳಗಡೆ ಗೇಮ್ ಮಾಡ್ಕೊಂಡು ಹೋದರೆ ಇರುತ್ತೆ. ಬಟ್ ಎಲ್ಲ ಚಿಂತೆ ಮಾಡ್ಕೊಂಡು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಅದು ಆಡಿದ್ರೆ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಅದಾದಮೇಲೆ ಅಲ್ಲಿ ಧನರಾಜ್, ಹನುಮಂತ ಮತ್ತು ರಜತ್ ಅವ್ರು ಡಿಸ್ಕಷನ್ ಮಾಡ್ತಿರ್ತಾರೆ. ಅಲ್ಲಿ ರಜತ್ ಒಳ್ಳೆ ಮಾತುಗಳು ಹೇಳಿದ್ರು ಧನರಾಜ್ ಬಗ್ಗೆನೇ. ನಿನಗೆ ಕೆಲವು ಮನಸ್ಸಲ್ಲಿ ಏನಾರು ಇಟ್ಕೊಂಡಿರ್ತೀಯ, ಹೇಳಬೇಕು ಅಂತ ಅನ್ಕೊಂಡಿರ್ತೀಯ, ಬಟ್ ನೀನು ಹೇಳಲ್ಲ. ಅದನ್ನು ಡೈರೆಕ್ಟಾಗಿ ಹೇಳ್ಬಿಡು, ನಿನ್ನ ಫೀಲಿಂಗ್ಸ್ ಏನೇನಿದೆ, ಯಾರ ಮೇಲೆ ಏನೇನಿದೆ ಅದನ್ನು ಕ್ಲಿಯರಾಗಿ ಹೇಳ್ಬಿಡು. ನೀನು ಹೇಳಬೇಕು ಅಂತ ತೊದಲಿಸ್ತೀಯ, ಬಟ್ ಹೇಳಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ರು. ಅದೊಂದು ಗುಡ್ ಸಜೆಷನ್ ಅಂತ ಸಜೆಷನ್ ಅಂತ ನನಗನ್ಸುತ್ತೆ. ಧನರಾಜ್ ಏನು ಮಾಡ್ತಾನೆ, ಅಲ್ಲಿ ಕೆಲವರು ಇರ್ತಾರೆ, ಧನರಾಜ್ ಹತ್ರ ಆಗಿರ್ಬೋದು, ಮೋಕ್ಷಿತ್ ಹತ್ರ ಆಗಿರ್ಬೋದು, ಅಲ್ಲಿ ಒಂದು ವಾರದ ಪೂರ್ತಿ ಎಲ್ಲನೂ ಆ ದಿನಕ್ಕೆ ಆ ಕ್ಷಣಕ್ಕೆ ಕ್ಲಿಯರ್ ಮಾಡ್ಕೊಳ್ಳಲ್ಲ ಅವರು. ಅವ್ರು ಏನು ಮಾಡ್ತಾರೆ, ಎಲ್ಲನೂ ತಲೆಯಲ್ಲಿ ಇಟ್ಕೊಂಡು ಮನಸ್ಸಲ್ಲಿ ಇಟ್ಕೊಂಡು ವೀಕೆಂಡ್ ಅಂತ ಬಂದಾಗ, ಅಥವಾ ವೀಕೆಂಡ್ ಅಲ್ಲ, ಶುಕ್ರವಾರ ಕಳಪೆ ಉತ್ತಮ ಅನ್ನೋ ಮೀಟಿಂಗ್ ಅಂತ ಬಂದಾಗ ಅಲ್ಲಿ ಏನು ಮಾಡ್ಬಿಡ್ತಾರೆ, ಓಪನ್ ಅಪ್ ಆಗ್ಬಿಡ್ತಾರೆ. ಸೊ ಅಲ್ಲಿ ಎದುರುಗಡೆಯಿಂದ ನೀವು ಅವತ್ತೇ ಹೇಳಿಲ್ಲ, ಇವತ್ತು ಇವತ್ತು ಯಾಕೆ ಹೇಳ್ತಿದ್ರೆ ಅನ್ನೋ ಒಂದು ಕ್ವಶನ್ಗಳು ಬಂದಾಗ ಅವ್ರ ಹತ್ರ ಆನ್ಸರ್ ಇರೋದಿಲ್ಲ. ಸೊ ಆ್ಯಂಡ್ ಎಲ್ಲ ಏನು ತಲೆಯಲ್ಲಿ ಕೂತಿರುತ್ತೆ ಅವ್ರಿಗೆ, ಒಂದೇ ಸರಿ ಎಲ್ಲ ಹೇಳೋ ಟೈಮಲ್ಲಿ ಅವ್ರಿಗೆ ಆ ಮಾತು ಹೊರಳಲ್ಲ. ಸೊ ಕ್ಲಾರಿಟಿ ಕೊಡೋಕ್ಕೂ ಸ್ವಲ್ಪ ತಪ್ಪಾಗುತ್ತೆ. ಸೊ ಅಂಥ ಟೈಮಲ್ಲಿ ಅಲ್ಲೆಲ್ಲ ಸ್ವಲ್ಪ ಅವ್ರು ತೊದಲ್ತಾರೆ ಆ್ಯಂಡ್ ಸಿಗಾಕೊಂತಾರೆ ಅಂತ ನನಗನ್ಸುತ್ತೆ. ಅದೊಂದು ಗುಡ್ ಸಜೆಷನ್ ಕೊಟ್ಟರು ಯಾರಿಗೆ, ಧನರಾಜ್ ಅವ್ರಿಗೆ ರಜತ್ ಅವರು. ಸೊ ಇದಾದಮೇಲೆ ಅಲ್ಲಿ ಮಂಜು ಮತ್ತು ತ್ರಿವಿಕ್ರಮ್ ಅವರು ಕಿಚನ್ ಒಳಗಡೆಗೆ ಡಿಸ್ಕಷನ್ ಮಾಡ್ತಿರ್ತಾರೆ. ಅಲ್ಲಿ ಇವರು ಇರ್ತಾರೆ, ಯಾರು ನಮ್ಮ ಧರ್ಮ ಅವರು ಕೂಡ ಇರ್ತಾರೆ. ಸೊ ಅಲ್ಲಿ ಇವರು ತ್ರಿವಿಕ್ರಮ್ ಕೇಳುವಂಥದ್ದು, ಅಣ್ಣ ನಿಂಗೆ ಇವರು ಪರಿಚಯನ ರಜತ್ ಅನ್ನೋ ರೀತಿಯ ಕೇಳ್ತಾನೆ. ಇಲ್ಲ, ಎರಡು ಸರಿ ಏನೋ ಸಿಕ್ಕಿದ್ದ ಇಲ್ಲೋ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಅವನು ಫ್ಯಾಮ್ಲಿದ್ದೇನೋ ಬಿ ಎಮ್ ಡಬ್ಲ್ಯೂ ಕಾರ್ ಎತ್ಕೊಂಡು ಟ್ರಿಪ್ಗೆ ಹೋಗ್ತಿದ್ದ, ಯಾರೋ ಒಂದು ಸ್ವಲ್ಪ ಸೀರಿಯಲ್ ನಟರುಗಳನ್ನು ಅಥವಾ ನಟಿಗಳನ್ನು ಯಾರನ್ನೂ ಹಾಕೊಂಡು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದ. ಅವನ್ನೆಲ್ಲ ಎಲ್ಲೆಲ್ಲೋ ರೀಲ್ಸ್ ಮಾಡ್ಕೊಂಡಿದ್ನಲ್ಲ ನಾನು, ಭವ್ಯಾಗೆಲ್ಲ ಪರಿಚಯ ಹಾಗೆ ಹೀಗೆ ಅಂದ್ಕೊಂಡು. ಆಮೇಲೆ ನಮ್ಮ ಹುಡುಗರನ್ನೆಲ್ಲ ಸೇರಿಸು ಮಗ, ಹಾಂ ಹಾಗೆ ಹಾಕ್ಬಿಟ್ಟು ಹಾಗೆ ಕಳಿಸ್ತಾ ಇರೋದೇ ಅನ್ನೋ ರೀತಿಯಲ್ಲಿ ಒಂದು ರೀತಿಯಲ್ಲಿ ಸ್ಕೆಚ್ ಅನ್ನೋ ರೀತಿಯಲ್ಲಿ ಹಾಕ್ತಾ ಇದ್ರೆ ಅಷ್ಟೊತ್ತಿಗೆ ಅಲ್ಲಿ ಹಿಂಗೆ ಇವ್ರು ಬರ್ತಾರೆ, ಯಾರು ರಜತ್ ಅವರು. ಇಲ್ಲೆಲ್ಲ ಅಡುಗೆ ಎಲ್ಲ ಮಾಡಬೇಕಾ, ಇಲ್ಲಿ ನಾನು ಅಡುಗೆ ಎಲ್ಲ ಬರಲ್ಲ ನನಗೆ, ಹಾಗೆ ಹಿಂಗೆ ಅಂತ ಕೆಲವೊಂದು ಮಾತುಗಳು ಹೇಳಿದ್ರು. ಒಳ್ಳೆ ಮನುಷ್ಯನೇ ಬಟ್ ರಜತ್, ಬಟ್ ಅಲ್ಲಿ ಸ್ವಲ್ಪ ಆರ್ಟಿಫಿಷಿಯಲ್ ಆಗಿ ಆಡ್ತಿದ್ದಾನೆ ಅಂತ ನನಗೆ ಅನ್ಸುತ್ತೆ. ಯಾಕಂದರೆ ರಾಜರಣಿನಲ್ಲಿ ನಾವು ನೋಡಿದ್ವಿ. ಓಕೆ, ಸೊ ಇದಾದಮೇಲೆ ಅಲ್ಲಿ ಮೋಕ್ಷಿತಾ, ಶಿಶಿರ್ ಮತ್ತು ಯಾರು ಐಶ್ವರ್ಯ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ ಮಂಜು ಮತ್ತು ಗೌತಮಿ ಅವ್ರ ಬಗ್ಗೆ. ಸೊ ಅಲ್ಲಿ ಮೋಕ್ಷಿತಾಗೆ ನಿಮ್ಗೆ ಗೊತ್ತಿರಂಗೆ ಮಂಜು ಮತ್ತು ಗೌತಮಿ ಅವ್ರ ಜೊತೆಗೆ ಇರೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಕಾರಣ ಅಂತ ಹೇಳಿದ್ರೆ ಅವ್ರು ಅವರಿಬ್ಬರು ಒಂದೇ ಇದ್ದಾರೆ ಅಂತ ಇವ್ರಿಗೊಂದು ಫೀಲಿಂಗ್ ಇದೆ. ಬಟ್ ಅವ್ರು ಇದಾರಾ ಇಲ್ವಾ ಗೊತ್ತಿಲ್ಲ. ಬಟ್ ಒಂದಂತೂ ಹೇಳ್ಬೋದು, ಮೋಕ್ಷಿತ ಬಗ್ಗೆ ಗೌತಮಿ ಆದ್ರೂ ಆಗಿರ್ಬೋದು, ಮಂಜು ಆದ್ರೂ ಆಗಿರ್ಬೋದು, ಬೇರೆಯವ್ರ ಹತ್ರ ಎಲ್ಲೂ ಯಾವುದೇ ವಿಷಯ ಆದ್ರೂ ಆಗಿರ್ಬೋದು ನೆಗೆಟಿವ್ ಆಗಂತೂ ಹೇಳಿಲ್ಲ. ಸೊ ಅದು ಮಾತ್ರ ಕಡಖಂಡಿತವಾಗ್ಲೂ ನಾವು ಗಮನಿಸಿರೋ ಪ್ರಕಾರ ಹೇಳ್ಬೋದು. ಬಟ್ ಮೋಕ್ಷಿತ್ ಅವರು ಅವ್ರ ಹತ್ರ ಡಿಸ್ಕಷನ್ ಮಾಡೋ ಬದಲು ಇಲ್ಲಿ ಐಶ್ವರ್ಯ ಮತ್ತು ಯಾರು ಶಿಶಿರ್ ಮುಂದೆ ಹೇಳುವಂಥದ್ದು ಎಲ್ಲೋ ನನಗೂ ಕೂಡ ಸ್ವಲ್ಪ ತಪ್ಪು ಅಂತ ಅನ್ಸುತ್ತೆ. ಏನೇ ಇದ್ರೂ ಕೂಡ ಅವ್ರ ಹತ್ರನೇ ಮುಂಚೆ ಹೇಳ್ಬಿಟ್ಟು ಕ್ಲಿಯರ್ ಮಾಡ್ಕೋಬೇಕಿತ್ತು. ಇವ್ರು ಶಿಶಿರ್ ಅಂಡ್ ಐಶ್ವರ್ಯ ಅವ್ರ ಹತ್ರ ಹೇಳಿದ್ದು ಸಜೆಷನ್ ತಗೊಂಡು ತಿರ್ಗಾ ಅವ್ರ ಹತ್ರ ಹೋಗಿ ಹೇಳುವಂಥದ್ದು ನನ್ನ ಪ್ರಕಾರ ಸರಿಯಲ್ಲ. ಆ್ಯಂಡ್ ನನಗೆಲ್ಲೋ ಮ್ಯಾನಿಪುಲೇಟ್ ಆಗಿದ್ದೀನಿ, ಮ್ಯಾನಿಪುಲೇಟ್ ಆಗ್ತಾ ಇದ್ದೀನಿ ಅನ್ನೋ ಒಂದು ಇದು ಬರ್ತಿದೆ, ಯೋಚನೆ ಬರ್ತಿದೆ ಅಂತ ಮೋಕ್ಷಿತ ಅವ್ರು ಹೇಳ್ಕೊತಾರೆ. ಆ್ಯಂಡ್ ಟಾರ್ಗೆಟ್ ನಾಮಿನೇಷನ್ ಮಾಡಬೇಕು ಅಂತ ಐಶ್ವರ್ಯ ಅವ್ರು ಹೇಳ್ತಾರಂತೆ. ಅರ್ಥ ಆಗಲಿಲ್ಲ ನನಗೆ. ಆ್ಯಂಡ್ ಅಲ್ಲಿ ಐಶ್ವರ್ಯ ಅವರು ಕೆಲವೊಂದು ಹೇಳುವಂಥದ್ದು ಅವರಿಬ್ಬರೇ ಒಂದು ರೀತಿಯಲ್ಲಿ ಗ್ರೂಪ್ ಮಾಡ್ಕೊಂಡಿದ್ದಾರೆ, ಸೊ ನಿಮ್ಮನ್ನು ಹೊರಗಡೆ ಇಟ್ಟಿದ್ದಾರೆ ಅನ್ನೋ ಕೆಲವೊಂದು ಮ್ಯಾನಿಪುಲೇಟೆಡ್ ಮಾತುಗಳನ್ನ ಕೂಡ ಐಶ್ವರ್ಯ ಕೂಡ ಹೇಳಿದ್ರು. ಆ್ಯಂಡ್ ನಾವಿಲ್ಲ ನಾವೊಂದು ರೀತಿಯಲ್ಲಿ ಟಾರ್ಗೆಟೆಡ್ ನಾಮಿನೇಷನ್ ಮಾಡಲೇಬೇಕು, ಆ ಗೇಟ್ ಹತ್ರ ತಂದು ನಿಲ್ಲಿಸುವಂಥ ಜವಾಬ್ದಾರಿ ನಮ್ಮದು, ಅಲ್ಲಿಂದ ಹೊರಗಡೆ ಕರ್ಕೊಂಡು ಹೋಗೋದು ಜನಗಳ ಒಂದು ನಿರ್ಧಾರ ಅನ್ನೋ ರೀತಿಯಲ್ಲಿ ಹೇಳ್ತಿದ್ರು. ಗೊತ್ತಿಲ್ಲ ನನಗೆ. ಒಂದು ಇದೇ ಮಾತನ್ನ ಬೇರೆಯವ್ರು ಹೇಳಿದಿದ್ರೆ ಇದನ್ನೇ ರೀಸನ್ ಇಟ್ಕೊಂಡು ಟಾರ್ಗೆಟ್ ನಾಮಿನೇಷನ್ ಮಾಡ್ತಾರೆ ಅಂತ ಇವರೇ ನಾಮಿನೇಟ್ ಮಾಡಿರೋರು. ಬಟ್ ಇವರೇ ಈ ರೀತಿ ಹೇಳ್ತಿರೋದಂಥದ್ರಿಂದ ಹೇಳ್ತಿರೋದ್ರಿಂದ ಸೊ ಅದು ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ. ನಾಳೆ ಅದೇ ಮೋಕ್ಷಿತ್ ಅವರೇನೆ ಹೇಳ್ಬೋದು, ಇವರು ಟಾರ್ಗೆಟ್ ನಾಮಿನೇಷನ್ ಮಾಡ್ತಾರೆ ಅಂತ ರೀಸನ್ ಕೊಡ್ಬೋದು. ಸೊ ಈ ರೀತಿಯಲ್ಲಿ ಕೆಲವೊಂದು ಡಿಸ್ಕಷನ್ ನಡೀತೆ. ಆ್ಯಂಡ್ ಇದಾದಮೇಲೆ ಅಲ್ಲಿ ರಂಜಿತ್ ಆ್ಯಂಡ್ ತ್ರಿವಿಕ್ರಮ್ ಮಧ್ಯೆ ಡಿಸ್ಕಷನ್ ನಡೀತಾ ಇರುತ್ತೆ. ಆ್ಯಂಡ್ ನೀವು ಇಲ್ಲಿ ಒಂದು ರೀತಿಯಲ್ಲಿ ಮುಖವಾಡ ಹಾಕೊಂಡು ಮೀನ್ಸ್ ಬಿಗ್ ಬಾಸ್ ಮನೆ ಒಳಗಡೆ ಇದ್ದೀರಾ, ನೀವು ಹೊರಗಡೆ ಇರೋದೇ ಬೇರೆ, ಒಳಗಡೆ ಇರೋದೇ ಬೇರೆ, ನಿಮ್ಮಿಂದ ಜಾಸ್ತಿ ನಿರೀಕ್ಷೆ ಇದೆ, ಸೊ ಅದು ಎಲ್ಲೋ ಕಾಣಿಸ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಹೊರಗಡೆ ಇರೋದು ಒಳಗಡೆ ಇರೋದು ಮೀನ್ಸ್ ಇವ್ರಿಗೆ ಹೆಂಗೆ ಗೊತ್ತು ಹೊರಗಡೆ ಹೆಂಗಿದೆ ಒಳಗಡೆ ಹೆಂಗಿದೆ, ಬಿಗ್ ಬಾಸ್ ಮನೆ ಹೊರಗಡೆನಾ ಅಥವಾ ಮನಸ್ಸಿನ ಒಳಗಡೆನಾ ಮನಸ್ಸಿನ ಒಳಗಡೆನಾ ಅನ್ನೋದು ಅದು ಕ್ಲಾರಿಟಿ ಇರಲಿಲ್ಲ. ಬಟ್ ಕೆಲವೊಂದನ್ನ ಅವರು ಆಡಿದ್ದಾರೆ, ಮೀನ್ಸ್ ನೋಡಿದ್ದಾರೆ ಯಾರು ರಜತ್ ಅವರು ಹೊರಗಡೆಯಿಂದ ಕೆಲವೊಂದು ಗೇಮ್ನ ಅನಲೈಸ್ ಮಾಡಿದ್ದಾರೆ, ಬಟ್ not completely, ಒಂದು ತಕ್ಕ ಮಟ್ಟಿಗೆ ನೋಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಆಗಿದ್ದಾದಮೇಲೆ ಅಲ್ಲಿ ಶೋಭಾ ಅವ್ರ ಎಂಟ್ರಿ ಆಗುತ್ತೆ. Shobha Shetty Bigg Boss Telugu season contestant, ಅವರು ಬಿಗ್ ಬಾಸ್ ಮನೆ ಒಳಗಡೆ ಕಿಚನಲ್ಲಿ ಅವಿತ್ಕೊಂಡು ಕೂತ್ಕೊಂಡಿರ್ತಾರೆ. ಸೊ ಅಲ್ಲಿಂದ ಅವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಆಗ್ತಾರೆ, ಪರಿಚಯ ಆಗುತ್ತೆ, ಎಲ್ಲ ಆಗುತ್ತೆ, ಮಾತುಕತೆ ಆಗುತ್ತೆ. ಸೊ ಅಷ್ಟೊತ್ತಿಗೆ ಮಂಜು ಮತ್ತು ಮೋಕ್ಷಿತಾ ಗೌತಮಿ ಡಿಸ್ಕಷನ್ ಮಾಡ್ತಿರ್ತಾರೆ. ಸೊ ಇಲ್ಲಿ ಮೋಕ್ಷಿತಾ ಏನು ಪ್ರಾಬ್ಲಮ್ ಅಂತಂದರೆ ನನ್ನ ಮಾತಿಗೆ ನಿಮ್ಮ ಫೀಲಿಂಗ್ಸ್ಗೆ ಬೆಲೆ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ ಆ ಒಂದು ಗ್ರೂಪ್ ಗ್ರೂಪಲ್ಲಿ. ಅದ್ರ ಜೊತೆಗೆ ನೀವು ನಿಮ್ಮಿಬ್ಬರಿಗೋಸ್ಕರ ಸ್ಟ್ಯಾಂಡ್ ತೊಗೊತೀರಾ, ಬಟ್ ನನಗೋಸ್ಕರ ಯಾವತ್ತೂ ಸ್ಟ್ಯಾಂಡ್ ತೊಗೊಂಡಿಲ್ಲ ಅನ್ನೋ ಒಂದು ಮಾತು ಹೇಳ್ತಾರೆ. ಒಂದು ರೀಸನ್ ಕೊಟ್ಟಿದ್ದೇನು ಅಂತಂದರೆ ಅವರು ಮೊನ್ನೆ ಕ ಅಹಂಕಾರಿ ಅಂತ ಯಾರು ಧನರಾಜ್ ಹೇಳಿದ್ರಲ್ಲ, ಸೊ ಆ ಒಂದು ವಿಚಾರದಲ್ಲಿ ನೀವು ಅಟ್ಲೀಸ್ಟ್ ಹೇಳ್ಬೋದಿತ್ತು ಅನ್ನೋ ಒಂದು ಒಂದು ಏನಿದೆ ಫೀಲಿಂಗ್ ಅಥವಾ ಒಂದು ಅನಿಸಿಕೆ ಏನಿದೆ ಅವ್ರದ್ದು ನಿರೀಕ್ಷೆ ಮಾಡ್ತಿದ್ರು ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಅವರು ಅವ್ರು ಯಾರು ಕೂಡ ಹೇಳಿಲ್ಲ. ಸೊ ಅದಕ್ಕೋಸ್ಕರ ಅವ್ರಿಗೆ ಬೇಜಾರಾಗಿದೆ. ಆ್ಯಂಡ್ ಫ್ಲವರ್ ಕೊಡುವಂಥ ವಿಚಾರದಲ್ಲೂ ಕೂಡ ಮೇ ಬಿ ಮೋಕ್ಷಿತ ಅವರು ಗೌತಮಿ ಕೊಟ್ಟರು ಅಂತ ಅನ್ಸುತ್ತೆ, I don't know, ನೆನಪಿಲ್ಲ ನನಗೆ. ಆ ಒಂದು ವಿಚಾರ ಮಾತಾಡಿದ್ರು ಅವರು, ಫ್ಲವರ್ ಕೊಡುವಂಥ ವಿಚಾರದಲ್ಲಿ ನೀವೇ ನಮ್ಗೆ ಕೊಡಲಿಲ್ಲ, ನಾವ್ಯಾಕೆ ನಿಮ್ಗೆ ಕೊಡಬೇಕು ಅನ್ನೋ ಒಂದು ಬಂತು. ಸೊ ಈ ಥರದ ಕೆಲವೊಂದು ವಿಷಯಗಳು. ಆಮೇಲೆ ನಿಮ್ಮಿಬ್ಬರಿಂದ ನನಗೆ ಯಾವುದೇ ರೀತಿಯಲ್ಲಿ ಬೆಂಬಲ ಸಿಗ್ತಾ ಇಲ್ಲ, ಅದು ಟಾಸ್ಕಲ್ಲಾದ್ರೂ ಆಗಿರ್ಬೋದು ಅಥವಾ ಬೇರೆ ಕಡೆ ವಿಷಯದಲ್ಲಾದ್ರೂ ಆಗಿರ್ಬೋದು. ಬಟ್ ನೀವು ಓನ್ಲಿ ನನಗೆ ಏನೇ ಒಂದು ಕಾರಣ ಕೊಡಬೇಕು ಅಂದರೂ ಅದಕ್ಕೆ ಒಂದು ರೀತಿಯಲ್ಲಿ ಸಮಜಾಯಿಸಿ ಕೊಡೋಕೆ ಬರ್ತೀರಾ, ಬಟ್ ಸಪೋರ್ಟ್ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ಇನ್ನು ಮುಂದೆ ನಾನು ಯಾರ ಸಜೆಷನ್ನು ತೊಗೊಳ್ದೇನೆ, ನನ್ನ ಪಾಡಿಗೆ ನಾನು ಆಡಬೇಕು ಅನ್ನೋ ಒಂದು ಡಿಸೈಡ್ ಮಾಡಿದ್ದೀನಿ ಅಂತ ಕೆಲವೊಂದು ಹೇಳಿದ್ರು. ಸೊ ನನಗೆ ಒಂದು ಇಲ್ಲಿ ಇವರಿಬ್ಬರು ಮಧ್ಯೆ ಮೂರು ಜನದ ಬಗ್ಗೆ ಅನ್ಸೋದೇನು ಅಂತಂದರೆ, ಒಂದು ಮೋಕ್ಷಿತಾ ಆ್ಯಂಡ್ ಗೌತಮಿ ಇಬ್ಬರು ಚೆನ್ನಾಗೇ ಇದ್ದಾರೆ. ಬಟ್ ಇಲ್ಲಿ ಮಂಜಣ್ಣ ಬಂದಿರೋದ್ರಿಂದ ಮೋಕ್ಷಿತಾಗೆ ಸ್ವಲ್ಪ ಆಗ್ತಾ ಇಲ್ಲ. ಜೊತೆಗೆ ಮಂಜಣ್ಣನ ಮಂಜಣ್ಣ ಇರೋದಕ್ಕೆ ಮೋಕ್ಷಿತಾ ಆ್ಯಂಡ್ ಗೌತಮಿ ಇವರಿಬ್ಬರು ಒಂದು ರೀತಿಯಲ್ಲಿ ಕೆಟ್ಟ ಹೆಸರು ಬರ್ತಿದೆ ಬಿಗ್ ಬಾಸ್ ಮನೆ ಒಳಗಡೆಗಾದರೂ ಆಗಿರ್ಬೋದು ಅಥವಾ ಹೊರಗಡೆಗಾದರೂ ಆಗಿರ್ಬೋದು. ಯಾಕಂತಂದರೆ ಅಲ್ಲಿ ಗೌತಮಿ ಆ್ಯಂಡ್ ಮೋಕ್ಷಿತಾ ನನ್ನ ಪ್ರಕಾರ ಇಬ್ಬರು ಕೂಡ ಹಾನೆಸ್ಟಾಗಿ ಆಡ್ತಿದ್ದಾರೆ. ಓಕೆ, ಸುಮಾರು ಜನಕ್ಕೆ ಗೌತಮಿ ಸ್ವಲ್ಪ ಓವರ್ ಅಂತ ಅನ್ಸ್ಬೋದು, ಕೆಲವು ಟೈಮಲ್ಲಿ ಹಂಗೆ ಅನ್ಸುತ್ತೆ, ಅವ್ರ ಪಾಸಿಟಿವಿಟಿ ಆದರೂ ಆಗಿರ್ಬೋದು, ಸ್ವಲ್ಪ ಸ್ಮೈಲ್ ಆದರೂ ಆಗಿರ್ಬೋದು, ಕೆಲವು ಟೈಮಲ್ಲಿ ಫೇಕ್ ಅಂತ ಅನ್ಸಿದ್ರು ಕೂಡ. ಬಟ್ ಆಡೋ ರೀತಿಯಲ್ಲಿ ಯಾರಿಗೆ ಟಾರ್ಗೆಟ್ ಮಾಡಿ ಅಥವಾ ಮೋಸ ಮಾಡಿ ಅಂತೂ ಆಡಿಲ್ಲ, ಅವರು ಕರೆಕ್ಟಾಗಿ ಆಡ್ತಿದ್ದಾರೆ. ಬಟ್ ಮಂಜು ಟಾಸ್ಕ್ ಅಂತ ಬಂದಾಗ ಯಾವ ರೀತಿಯಲ್ಲಿ ಅವ್ರ ಕ್ರಿಮಿನಲ್ ಮೈಂಡ್ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ. ಈ ವಿಚಾರವಾಗಿ ಮಂಜು ವಿರುದ್ಧ ಗೌತಮಿನೂ ಫೈಟ್ ಮಾಡಿದ್ದಾರೆ, ಜೊತೆಗೆ ಮೋಕ್ಷಿತ ಕೂಡ ಫೈಟ್ ಮಾಡಿದ್ದಾರೆ. ಇದು ಅಂಡರ್ಲೈನ್ ಮಾಡುವಂಥ ವಿಚಾರ. ಬಟ್ ಆದರೂ ಜೊತೆಗಿದ್ದಾರೆ because of emotional support ಇರಲಿ ಅಂತ. ಟಾಸ್ಕ್ ಅಂತ ಬಂದಾಗ ಈ ಮೋಕ್ಷಿತ ಹೇಳಿದ್ರು, ನೀವಿಬ್ರು ಒಂದು ಒಬ್ರೊಬ್ರು ಸ್ಟ್ಯಾಂಡ್ ತಗೊಂತೀರಾ ಟಾಸ್ಕ್ ಅಂತ ಬಂದಾಗ ಅಂತ ಹೇಳಿದ್ರು. ಬಟ್ ಇದೇ ಲಾಸ್ಟ್ ವೀಕಲ್ಲಿ ಒಂದು ಬಾಲ್ ಟಾಸ್ಕ್ ಬರುತ್ತೆ, ಅಲ್ಲಿ ಎರಡು ಗೇಮ್ಗಳಲ್ಲಿ ಮೋಕ್ಷಿತ ಟೀಮ್ಗೆ ಮಂಜು ಅವ್ರು ಹೊರಗಡೆ ಇಡ್ತಾರೆ. Because ಅಲ್ಲಿ ಮೋಕ್ಷಿತ ಸಾರಿ ಯಾರು ಗೌತಮಿ ಆ್ಯಂಡ್ ತ್ರಿವಿಕ್ರಮ್ ಇದ್ರು ಅಂತ ಗೌತಮಿ ಅವ್ರ ಟೀಮನ್ನು ಎರಡು ಸಾರಿ ಹೊರಗಡೆ ಇಡ್ತಾರೆ. ಸೊ ಇದರಲ್ಲಿ ತಿಳ್ಕೊಳ್ಳಿ, ಮೋಕ್ಷಿತ ಹೇಳುವಂಥ ಸ್ಟೇಟ್ಮೆಂಟ್ ರಾಂಗ್ ಆಗಿದೆ. ಹಾಗಿದ್ರೆ ಅಲ್ಲಿ ಮಂಜು ಅವರು ಗೌತಮಿ ಟೀಮ್ಗೆ ಹೊರಗಡೆ ಇಡಬಾರ್ದಾಗಿತ್ತು. ಏನಕ್ಕಿಟ್ರು? ಟಾಸ್ಕ್ ಟಾಸ್ಕ್ ಅನ್ನೋ ರೀತಿಯಲ್ಲಿ ಇತ್ತು. ಇಲ್ಲೆಲ್ಲ ಮೋಕ್ಷದ ಜಡ್ಜ್ಮೆಂಟ್ ನನ್ನ ಪ್ರಕಾರ ಸರಿ ಇಲ್ಲ ಅಂತ ನನಗನ್ಸುತ್ತೆ. ಒಂದು ವಿಚಾರ ಅಂತಂದರೆ ಖಂಡಿತವಾಗ್ಲೂ ಗೌತಮಿಗೆ ಮತ್ತು ಮಂಜು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಏನೇ ಜಗಳ ಆದರೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಲಾಸ್ಟ್ ವೀಕಲ್ಲೂ ಅಷ್ಟೇ, ಅಲ್ಲಿ ಐಶ್ವರ್ಯ ಮತ್ತು ಧರ್ಮ ಅವರು ಬಿಟ್ಕೊಳ್ಳಿಲ್ಲ, ಐಶ್ವರ್ಯ ಐಶ್ವರ್ಯ ಅವರು ಧರ್ಮ ಅವ್ರಿಗೆ ಬಿಟ್ಕೊಳ್ಳಿಲ್ಲ. ಸೊ ಮಿಕ್ದವರೆಲ್ಲರೂ ಬೇರೆ ಬೇರೆಯವ್ರನ್ನ ಚೂಸ್ ಮಾಡಿದ್ರು. ಭವ್ಯ ಅವರು ಮಂಜು ಅವ್ರನ್ನ ಬಿಟ್ಟಿದ್ರು ಆ ಒಂದು ಜೋಡಿ ಟಾಸ್ಕಲ್ಲಿ. ಸೊ ಅವಾಗ ಮಂಜು ಅವ್ರನ್ನ ಮಾತು ಹೇಳ್ತಾರೆ, ಸೊ ಐಶ್ವರ್ಯ ನಿನಗೆ ಸೂಪರ್ ಕಂದ ನೀನು, ನಿನಗೆ ಎಲ್ಲಿ ಹೋದ್ರೂ ಅನ್ನ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅಂದರೆ ಇನ್ನು ಮಿಕ್ಕಿದಿರೋರಿಗೆ ಅನ್ನ ಸಿಗಲ್ಲ ಅಂತನಾ? ಅಲ್ಲಿ ಬಂದು ಗೌತಮಿ ಬಂದು ಕ್ವಶನ್ ಮಾಡಿದ್ರು. ಸೊ ಈ ರೀತಿಯ ಭಿನ್ನಾಭಿಪ್ರಾಯಗಳು ಮಂಜು ಜೊತೆಗೆ ಗೌತಮಿ ಅವ್ರ ಮಧ್ಯೆನೂ ಬಂದಿದೆ. ಓಕೆ, ಬಟ್ ಇನ್ನೂ ಮೋಕ್ಷಿತನೇ ಜಾಸ್ತಿ ಆ ಥರದ ಅಭಿ ಭಿನ್ನಾಭಿಪ್ರಾಯಗಳು ಸ್ಟ್ರೇಟ್ ಫಾರ್ವರ್ಡಾಗಿ ಹೇಳಿಲ್ಲ. ಬಟ್ ಗೌತಮಿ ಮಂಜು ಅವ್ರ ಹತ್ರ ಸುಮಾರು ವಿಷಯಗಳನ್ನ ಡೈರೆಕ್ಟಾಗಿ ಹೇಳಿದ್ದಾರೆ, ನೀವು ಮಾಡಿದ ತಪ್ಪು, ನೀವು ಸರಿ ಮಾಡ್ಕೊಬೇಕು ಅಂತ. ಬಟ್ ಇವ್ರ ರೀತಿಯಲ್ಲಿ ಹೋಗಿ ಬೇರೆಯವ್ರ ಹತ್ರ ಹೋಗಿ ಮಂಜು ಮಂಜು ಬಗ್ಗೆ ಆದರೂ ಆಗಿರ್ಬೋದು, ಗೌತಮಿ ಬಗ್ಗೆ ಆದರೂ ಆಗಿರ್ಬೋದು ಹೇಳಿಲ್ಲ, ಅವರಿಬ್ಬರು ಕೂಡ ಹೇಳಿಲ್ಲ. ಬಟ್ ಮೋಕ್ಷಿತ ತೊಗೊಂಡೋಗಿ ಕೆಲವು ತ್ರಿವಿಕ್ರಮ್ ಅವ್ರ ಮುಂದೆ, ಕೆಲವು ಟೈಮಲ್ಲಿ ಶಿಶಿರ್ ಮುಂದೆ, ಐಶ್ವರ್ಯ ಮುಂದೆ ಹೇಳುವಂಥದ್ದು ಅದೆಲ್ಲ ನನಗೆ ಸರಿ ಅಂತ ನನಗನ್ಸಿಲ್ಲ. ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಅದಕ್ಕಿಂತ ಮುಂಚೆ ಏನಾದರೂ ಬ್ರೇಕ್ ಮಾಡ್ಕೊಬೇಕು ಅಂತ ಏನಾದರೂ ಇದ್ದರೆ ಅವ್ರ ಹತ್ರನೇ ಹೇಳ್ಬಿಟ್ಟು ಬ್ರೇಕ್ ಮಾಡ್ಕೋಬೋದಾಗಿತ್ತು ಶಿಶಿರ್ ಅಥವಾ ಐಶ್ವರ್ಯಗಿಂತ ಹೇಳೋಕ್ಕಿಂತ ಮುಂಚೆ ಅಂತ ನನಗನ್ಸುತ್ತೆ. ಸೊ ಇದಾದಮೇಲೆ ಅಲ್ಲಿ ಹೊಸ ಹೊಸದಾಗಿ ಬಂದಂಥ ವೈಲ್ಡ್ ಕಾರ್ಡ್ ಎಂಟ್ರಿಗಳಿಗೆ ಕಿಚನ್ ಜವಾಬ್ದಾರಿನ ಕೊಡ್ತಾರೆ ರಜತ್ ಆ್ಯಂಡ್ ಯಾರು ಶೋಭಾ ಶೆಟ್ಟಿ ಅವರಿಗೆ.
ಮೀನ್ಸ್ ಅವರೇ ಎಲ್ಲ ಒಂದು ಅಡುಗೆ ಯಾರು ಮಾಡಬೇಕು, ಏನು ಮಾಡಬೇಕು, ಅಲ್ಲಿ ಆಗು ಹೋಗುಗಳನ್ನು ಅವರೇ ಡಿಸೈಡ್ ಮಾಡಬೇಕಾಗತ್ತೆ. ಇದು ಡಿಸಿಷನ್ ನನಗೆ ಸ್ವಲ್ಪ ಸರಿ ಅಂತ ನನಗನ್ಸಿಲ್ಲ. ಕ್ಯಾಪ್ಟನ್ ಏನು ಏನು ಮಾಡ್ತಾರೆ ಮತ್ತೆ? ಕ್ಯಾಪ್ಟನ್ ಏನಕ್ಕೆ ಮಾಡಿದ್ದಾರೆ ಗೌತಮಿ ಸಾರಿ ಭವ್ಯ ಅವ್ರನ್ನ? ಇಡೀ ಮನೆ ಜವಾಬ್ದಾರಿಯನ್ನು ಕ್ಯಾಪ್ಟನ್ ಮೇಲೆ ಇರುತ್ತೆ. ಹೊಸದಾಗಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕೊಡುವಂಥದ್ದು ಏನಿದೆ ಅಲ್ಲಿ? This is not scripted, ಇದು ಸ್ಕ್ರಿಪ್ಟೆಡ್ ಅಂತ ಅನ್ಸಲ್ವಾ ನಿಮಗೆ? ನನಗಂತ ಅನ್ಸುತ್ತೆ ಇಂಡೈರೆಕ್ಟ್ಲಿ ಇದು ಸ್ಕ್ರಿಪ್ಟೆಡೇ. ಇದು ಬಿಗ್ ಬಾಸ್ ಸ್ಕ್ರಿಪ್ಟ್ ಅಲ್ಲ ಸ್ಕ್ರಿಪ್ಟ್ ಅಲ್ಲ ಅಂತ ಹೇಳ್ತಾರಲ್ಲ ಒಳಗಡೆ ಹೋದವರು, ಅವ್ರಿಗೂ ಒಂದು ಇದರಲ್ಲಿದೆ ಒಂದು ರೀತಿಯಲ್ಲಿ ಸ್ಕ್ರಿಪ್ಟೆಡೇ ಅಂತ. ಬಿಗ್ ಬಾಸ್ ಮನೆ ಒಳಗಡೆ ಅಂತ ಸ್ಪರ್ಧಿಗಳಿಗೆ ಯಾವ ಮಟ್ಟಕ್ಕೆ ಹಿಂಗೆ ಆಡಿಸ್ಬೇಕು ಅಂತ ಒಂದು ಸ್ಕ್ರಿಪ್ಟ್ ರೆಡಿ ಆಗಿರುತ್ತೆ. This is scripted ಅಷ್ಟೇ ನನ್ನ ಪ್ರಕಾರ. ಇವಾಗ ಭವ್ಯ ಅವರು ಇದ್ದಾರೆ ಕ್ಯಾಪ್ಟನ್ ಆಗಿ, ಇವರಿಬ್ಬರನ್ನ ಸಡನ್ ಆಗಿ ತಂದ್ಬಿಟ್ಟು ಕ್ಯಾಪ್ಟನ್ ಮಾಡುವಂಥದ್ದು ಏನಿದೆ ಅದರಲ್ಲಿ? ಆ್ಯಂಡ್ ಗೇಮ್ಗಳಲ್ಲೂ ಕೂಡ ಅಷ್ಟೇ, ಟಾಸ್ಕ್ಗಳಲ್ಲಿ ಯಾವಾಗ ಬೇಕಾದರೂ ಡಿಸಿಷನ್ಗಳನ್ನ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ. ಕ್ಯಾಪ್ಟನ್ಸಿ ಆಕೆಗೆ ಎರಡು ಜೋಡಿ ಬೇಕಾದ್ರೂ ಹಾಕ್ಬೋದು, ನಾಲ್ಕು ಜೋಡಿ ಬೇಕಾದ್ರೂ ಹಾಕ್ರು ಹಾಕ್ಬೋದು, ಅಥವಾ ಒಂದೇ ಜೋಡಿನ ಮಾಡಿಸ್ಬೋದಿತ್ತು ಅವರು. ಮುಂಚೆ ಟಾಸ್ಕ್ ಮುಂಚೆನೇ ಅದೇ ರೂಲ್ ಬುಕ್ಕಲ್ಲೇ ಮೆನ್ಷನ್ ಮಾಡಬೇಕಿಲ್ಲ ಅಂತಂದರೆ ಆ ಥರ ಮೆನ್ಷನ್ ಮಾಡಲ್ಲ. ಗೇಮ್ ಯಾವ ರೀತಿ ಪ್ರೋಗ್ರೆಸ್ ಆಗುತ್ತೆ ಆ ರೀತಿಯಲ್ಲಿ ಚೇಂಜ್ ಅವರ ಡಿಸಿಷನ್ಗಳನ್ನ ಚೇಂಜ್ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಅವ್ರಿಗೆ ಮನ್ಸಿಗೆ ಬಂದಂಗೆ. ಲಾಸ್ಟ್ ವೀಕಲ್ಲೂ ಅಷ್ಟೇ, ಯಾರಿಗೆ ತ್ರಿವಿಕ್ರಮ್ ಅವ್ರಿಗೆ ಹೆಂಗೆ ಯಾವ ಒಂದು ಬೇಸಿಸ್ ಮೇಲೆ ತಂದರು ಗೇಮ್ ಒಳಗಡೆ ಅದು ನೂರು ಪಾಯಿಂಟ್ಸ್ ಕೊಟ್ಬಿಟ್ಟು, ಇದು ಸ್ಕ್ರಿಪ್ಟೆಡಲ್ಲಿ ಇನ್ನೇನು ಮತ್ತೆ. ಸೊ ಈ ರೀತಿಯ ಕೆಲವೊಂದು ನನಗೆ ಬೇಸರಗಳಿದೆ. ಆ್ಯಂಡ್ ಅಲ್ಲಿ ಜವಾಬ್ದಾರಿ ಕೊಟ್ಟಂಗೆ ಅಲ್ಲಿ ಗೌತಮಿ, ಮಂಜು ಮತ್ತು ಸುರೇಶ್ ಅವ್ರಿಗೆ ಮನೆಯ ಒಂದು ಅಡುಗೆ ಮಾಡಲಿಕ್ಕೆ ಬಿಡ್ತಾರೆ. ಅಲ್ಲಿ ಅಂದರೆ ಒಳಗಡೆ ಯಾರು ಹೋಗೋ ಹಾಗಿಲ್ಲ, ಕೆಲವು ಕೆಲವೊಂದು ಪರ್ಮಿಷನ್ ತೊಗೊಂಡು ಹೋಗಬೇಕಾಗುತ್ತೆ ಅನ್ನೋ ಒಂದು ಕೆಲವೊಂದು ವಿಚಾರ ಬರುತ್ತೆ. ಅಲ್ಲಿ ಹನುಮಂತ ಕೂಡ ಒಳಗೆ ಹೋಗ್ತಿರ್ತಾನೆ. ಸೊ ಅಲ್ಲಿ ಗೌತಮ್ ಹೇಳುವಂಥದ್ದು ಒಳಗೆ ಎಲ್ಲ ಹನುಮ ಒಳಗಡೆ ಬರಂಗಿಲ್ಲ ಬೇ ಅನ್ನೋ ಒಂದು ಮಾತು ಹೇಳ್ತಾರೆ. ಅಲ್ಲಿಂದ ಅವ್ರು ಸ್ವಲ್ಪ ಹಿಂದೆ ಸರಿತಾನೆ. ಅಷ್ಟೊತ್ತಿಗೆ ಭವ್ಯ ಅವ್ರು ಹಂಗೆ ಏನು ಪರ್ಮಿಷನ್ ಗಿರ್ಮಿಷನ್ ಮೇ ಬಿ ತೊಗೊಂಡಿದ್ರು ಅಂತ ಅನ್ಸ್ ಅಂತ ಅನ್ಸುತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿಗಳ ಹತ್ರ. ಸೊ ಡೈರೆಕ್ಟಾಗಿ ಹೋಗ್ತಾರೆ, ಹೋಗ್ಬಿಟ್ಟು ನೀರು ಹಿಡ್ಕೊಂತಾರೆ, ಬಿಸಿ ನೀರು ಹಂಗೆ ಬರ್ತಾರೆ. ಸೊ ಅಷ್ಟೊತ್ತಿಗೆ ಅಲ್ಲಿ ಏನೋ ಮಂಜು ಹೇಳಿದ್ರಂತೆ ಗೌತಮಿಗೆ ಹಿಂಗೆ ಹೇಳು ಅಂತ. ಸೊ ಗೌತಮ್ ಹೇಳುವಂಥದ್ದು ಭವ್ಯ ಹಂಗೆಲ್ಲ ಬರೋ ಹಾಗಿಲ್ಲ ಒಳಗಡೆಗೆ ಅಂತ ಹೇಳ್ತಾರೆ. ಜಸ್ಟ್ ಇಷ್ಟೇ ಹೇಳಿರುವಂಥದ್ದು, ಇನ್ನು ಜಾಸ್ತಿ ಏನು ಹೇಳಿಲ್ಲ. ನಾನು ಆಲ್ರೆಡಿ ಪರ್ಮಿಷನ್ ತಗೊಂಡ್ಬಂದಿದ್ದೀನಿ, ಏನು ಎಲ್ರಿಗೂ ಜೋರಾಗಿ ಹೇಳ್ಬೇಕು ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಆಡ್ತಾರೆ. ಅದನ್ನು ತಂದ್ಬಿಟ್ಟು ತಿರ್ಗಾ ಇಲ್ಲಿ ಬೆಡ್ರೂಮಲ್ಲಿ ಬಂದು ಅವ್ರ ಗ್ರೂಪಿಸಮ್ ಇದೆಯಲ್ಲ, ತ್ರಿವಿಕ್ರಮು, ಐಶ್ವರ್ಯ, ಶಿಶಿರು, ಸೊ ಇವ್ರ ಮುಂದೆ ಬಂದ್ಬಿಟ್ಟು ಏನು ದಿಮಾಕಿನ ಮಾತುಗಳು ಹಾಗೆ ಹೀಗೆ, ಏನು ಪರ್ಮಿಷನ್ ಏನು ಇಡೀ ಮನೆ ಕೇಳೋಂಗೆ ಹೇಳ್ಬೇಕಾ, ಸ್ವಲ್ಪ ಇದು ಓವರ್ ಆಯಿತು ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಆಡಿದ್ರು. ಬೇಕಿರಲಿಲ್ಲ ಅದು. ಓಕೆ, ಕ್ಯಾಪ್ಟನ್ ಆಗಿ ಓಕೆ ಒಂದು ಇದಿದೆ, ಬಟ್ ಆದರೂ ಆ ಒಂದು ಜವಾಬ್ದಾರಿ ಕಿತ್ಕೊಂಡಿದ್ದಾದಮೇಲೆ ಕೆಲವೊಂದು ಮಾತುಗಳು ಕಂಟ್ರೋಲಲ್ಲಿ ಇರಬೇಕು. ಅವರೇ ನಿಮ್ಗೇನು ಜೋರಾಗಿ ಹೇಳಿ ಅಂತ ಹೇಳಿಲ್ಲ, ನೀವು ಹಾಗೆ ಡೈರೆಕ್ಟಾಗಿ ನುಗ್ಗಿದ್ರಿ, ನಾನು ಪರ್ಮಿಷನ್ ತೊಗೊಂಡಿದ್ದೀನಿ ಹೋಗ್ತೀನಿ ಅಂತ ಹೇಳಿದರೆ ಮುಗ್ದೋಗಿರೋದು. ಸೊ ಇಲ್ಲೇನಂತಂದರೆ ಕೆಲವ್ರಿಗೆ ಒಂದು ಗ್ರೂಪಿಸಮ್ ಸಪೋರ್ಟ್ ಬೇಕು, ಇಲ್ಲ ಅಂತಂದರೆ ಆಗಲ್ಲ. ಅದರಲ್ಲೂ ಒಂದು ಮೋಕ್ಷಿತ ಅವ್ರಿಗೆ ಬೇರೆಯವರು ಯಾರಾದರೂ ಫೀಡ್ ಮಾಡ್ತಾ ಇರಬೇಕು, ಇಲ್ಲ ಅಂತಂದ್ರೆ ಸ್ವಂತ ಬುದ್ಧಿ ಅಂತೂ ಇಲ್ಲ ಅವ್ರಿಗೆ. ಆ್ಯಂಡ್ ಭವ್ಯ ಕೂಡ ಅಷ್ಟೇ, ಅವ್ರಿಗೆ ಒಂದು ನಾಲ್ಕು ಜನ ಹಿಂದೆ ಯಾರೋ ಸಪೋರ್ಟ್ ಇದ್ದಾರೆ ಅಂತಂದರೆ ಅವ್ರು ಏನಾದರೂ ಒಂದು ಜಗಳಕ್ಕಾದರೂ ಎದಕ್ಕಾದರೂ ಹೋಗ್ತಾರೆ, ಇಲ್ಲ ಅಂತಂದರೆ ಅವರು ಕೂಡ ಎಲ್ಲೂ ಹೋಗಲ್ಲ. ಅವ್ರದ್ದೊಂದು ಒಂದು ವೀಕ್ ಗುರು ಸಖತ್ತಾಗಿ ಆಡಿದ್ರು, ಅದಾದಮೇಲೆ ತಿರ್ಗಾ ಮತ್ತೆ ಅದೇ ಆಗ್ತಿದೆ, ಏನೋ ಅಂತ ಅರ್ಥ ಆಗ್ತಿಲ್ಲ. ಆ್ಯಂಡ್ ಇದೆಲ್ಲ ನೋಡ್ತಾ ಇದ್ರೆ ನನಗೆ ಒಂದು ರೀತಿಯಲ್ಲಿ ಅವರಿಬ್ಬರನ್ನ ಇಟ್ಕೊಂಡು ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನ ಇಟ್ಕೊಂಡು ಇವ್ರನ್ನ ಸ್ವಲ್ಪ ಪ್ರವೋಕ್ ಮಾಡುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಿದೆ. ಅದಾದಮೇಲೆ ಗಾರ್ಡನ್ ಏರಿಯಾದಲ್ಲಿ ಒಂದು ಚಟುವಟಿಕೆ ನಡೀತೆ. ಸೊ ರಜತ್ ಅಂಡ್ ಶೋಭಾ ಅವರು ಸ್ಟೇಜ್ ಮೇಲೆ ನಿಂತ್ಕೊಂತಾರೆ, ತೆಂಗಿನಕಾಯಿ ಇಟ್ಟಿರ್ತಾರೆ. ಸೊ ಅಲ್ಲಿ ಬಿಗ್ ಬಾಸ್ ಅವರು ಕೆಲವೊಂದು ಪ್ರಶ್ನೆಗಳನ್ನ ಅಥವಾ ಸ್ಟೇಟ್ಮೆಂಟ್ಗಳನ್ನ ಹೇಳ್ತಾರೆ. ಸೊ ಅದ್ರ ಪ್ರಕಾರ ಅವ್ರು ಉತ್ತರ ಕೊಟ್ಬಿಟ್ಟು ಒಂದು ತೆಂಗಿನಕಾಯಿನ ಹೊಡಿಬೇಕಾಗತ್ತೆ. ಅಲ್ಲಿ ಬಂದಂತಹ ಎಲ್ಲ ಪ್ರಶ್ನೆಗಳು ಕೂಡ ಒಂದು ರೀತಿಯಲ್ಲಿ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ ಸ್ಪರ್ಧಿಗಳಿಗೆ ಪ್ರವೋಕ್ ಮಾಡುವಂಥ ವಿಷಯಗಳೇ, ಪ್ರಶ್ನೆಗಳೇ ಇದ್ವು. ಆ್ಯಂಡ್ ಅಲ್ಲಿ ಸುಮಾರು ಆನ್ಸರ್ಗೆಲ್ಲ ಕೊಟ್ಟರು. ಬಟ್ ಇಲ್ಲಿ ನನಗೆ ಅನಿಸಿರುವಂಥದ್ದು ಶೋಭಾ ಶೆಟ್ಟಿ ಅವರು ಯಾವುದೇ ಓವರ್ ಕಾನ್ಫಿಡೆನ್ಸ್ ಇಲ್ಲದೇನೆ ಒಂದು ಸೆಟಲ್ ಆಗಿ ಆನ್ಸರ್ಗಳನ್ನ ಮಾಡಿದ್ರು. ಬಟ್ ಈ ಕಡೆಗೆ ರಜತ್ ಅವರು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಆ್ಯಂಡ್ ಅವ್ರು ಸೌಂಡ್ ಮಾಡಲೇಬೇಕು ಅನ್ನೋ ಒಂದು ಮಟ್ಟಿಗೆ ಬಂದಿದ್ದಾರೆ. ಬಟ್ ಶೋಭಾ ಶೆಟ್ಟಿ ಹಂಗಲ್ಲ, ಅವ್ರದ್ದು ಏನೇ ಇದ್ರೂ ಕೂಡ ಒಂದು ಫಸ್ಟು ಬೇಸ್ನ ತಿಳ್ಕೊಳ್ಳೋಣ, ಒಳಗಡೆ ಹೆಂಗಿದ್ದಾರೆ ಅವ್ರಿಗೆ ಆಲ್ರೆಡಿ ಗೊತ್ತಿದೆ ಬಿಗ್ ಬಾಸ್ ಮನೆ ಒಳಗಡೆ ಆಡಿರುವಂಥ ಅನುಭವ ಇರೋದ್ರಿಂದ ಸಡನ್ನಾಗಿ ನುಗ್ತಾ ಇಲ್ಲ ಅವರು. ಜಸ್ಟ್ ತಿಳ್ಕೊಳ್ಳೋಣ ಮನೆ ವಾತಾವರಣ ಹೆಂಗಿದೆ ಆ್ಯಂಡ್ ಮನಸ್ಥಿತಿಗಳ ವಾತಾವರಣ ಹೆಂಗಿದೆ ಎಲ್ಲನೂ ತಿಳ್ಕೊಂಡು ನುಗ್ಗಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಆಡ್ತಿದ್ದಾರೆ. ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ಅದಾದಮೇಲೆ ಅಲ್ಲಿ ತ್ರಿವಿಕ್ರಮ್ ಆ್ಯಂಡ್ ಮೋಕ್ಷಿತ್ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ. ಆ್ಯಂಡ್ ನಿಮಗೆ ಹೈ ಪೊಟೆನ್ಷಿಯಲ್ ಇದೆ, ಹಾಗಿದೆ ಹೀಗಿದೆ ಅಂತ ಕೆಲವೊಂದು ಮಾತುಗಳು ತ್ರಿವಿಕ್ರಮ್ ಅವರು ಮೋಕ್ಷಿತ್ ಅವ್ರಿಗೆ ಹೇಳ್ತಿದ್ರು. ನನಗನ್ಸಿರೋ ಮಟ್ಟಿಗೆ ಯಾವ ಪೊಟೆನ್ಷಿಯಲ್ಲು ಏನೂ ಇಲ್ಲ ಮೋಕ್ಷಿತ್ ಹತ್ರ. ಒಂದು ಅವ್ರಿಗೆ ಗೇಮಲ್ಲಿ ಇಲ್ಲಿವರೆಗೂ ಅಂತ ಒಂದು ಯಾವುದೇ ಐವತ್ತು ದಿನ ಆಗಿದೆ, ಒಂದೇ ಒಂದು ಪರ್ಫಾರ್ಮೆನ್ಸ್ ಅಂತೂ ಟಾಪ್ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಇಲ್ಲಿವರೆಗೂ ಕೂಡ. ಆ್ಯಂಡ್ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಕೂಡ ಸ್ವಂತ ಬುದ್ಧಿಯಿಂದ ಯಾವುದೇ ಡಿಸಿಷನ್ ತೊಗೊಂಡಿಲ್ಲ, ತೊಗೊಂಡ್ರು ಕೂಡ ಅದು ಪಕ್ಕ ರಾಂಗ್ ಆಗಿದೆ. ಆ್ಯಂಡ್ ಮ್ಯಾನಿಪುಲೇಟ್ ಅಂತೂ ಸಿಕ್ಕಾಪಟ್ಟೆ ಬೇಗ ಆಗ್ತಾರೆ. ಒಂದು ತ್ರಿವಿಕ್ರಮ್ ಮೇಲೇ ಯಾರೋ ಮೂರನೇ ವ್ಯಕ್ತಿ ಬಂದು ಹೇಳಿದ್ರು ಅಂತ ಅದನ್ನೇ ಮ್ಯಾನಿಪುಲೇಟ್ ಆಗಿ ಅವ್ರ ಮೇಲೆ ಕಿರ್ಚಾಡಿದ್ರು, this is wrong, ತಪ್ಪು ಅದು. ಆಮೇಲೆ ಯಾರ ಜೊತೆಗಿದ್ರು ಇವಾಗ ಗೌತಮಿ ಆ್ಯಂಡ್ ಮಂಜೂರ್ ಜೊತೆಗಿದ್ರು, ಅಲ್ಲೂ ಮ್ಯಾನಿಪುಲೇಟ್ ಆದರು, ಅವರೇ ಒಪ್ಕೊಂಡಿದ್ದಾರೆ. ಇವಾಗ ಮತ್ತೆ ಶಿಶಿರ್ ಆ್ಯಂಡ್ ಯಾರು ಐಶ್ವರ್ಯ ಹತ್ರ ಬಂದಿದ್ದಾರೆ, ಇಲ್ಲಿ ಮ್ಯಾನಿಪುಲೇಟ್ ಆಗಿ ತಿರ್ಗಾ ಗೌತಮಿ ಆ್ಯಂಡ್ ಮಂಜು ಅವ್ರ ವಿರುದ್ಧ ಬ್ರೇಕ್ ಮಾಡ್ಕೊತಿದ್ದಾರೆ ಫ್ರೆಂಡ್ಶಿಪ್ಗಳನ್ನು. ಅಂದ್ರೆ ಸ್ವಂತ ಬುದ್ಧಿ ಅನ್ನೋದು ಎಲ್ಲಿ ಬಂತಿಲ್ಲಿ? ನಾನು ಸ್ಟಾರ್ಟಿಂಗಲ್ಲಿ ಅನ್ಕೊಂಡಿದ್ದೆ ಸೈಲೆಂಟ್ ಆಗಿದ್ರೆ ಏನೋ ಒಂದು ಮಾಡ್ತಾರೆ ಅಂತ, ಬಟ್ ಇಲ್ಲ, ಬೇರೆ ಯಾರು ಏನೇ ಹೇಳಿದ್ರು ಕೂಡ ಅವರು ಅದನ್ನು ತಗೊತಾರೆ. ಅದು ಸರಿನೋ ತಪ್ಪು ಅನ್ನೋದು ಗೊತ್ತಿಲ್ಲ, ಕ್ಲಿಯರಾಗಿ ಮ್ಯಾನಿಪುಲೇಟ್ ಆಗ್ತಿದ್ದಾರೆ ಅವರು. ಆ್ಯಂಡ್ ಬಿಗ್ ಬಾಸ್ ಮನೆಗೆ ಆ ಥರದ ಒಂದು ವ್ಯಕ್ತಿತ್ವಗಳು ತುಂಬ ಕಷ್ಟ ಆಗುತ್ತೆ. ಎಲ್ಲರೂ ಹೇಳಿರೋದನ್ನು ಕೇಳ್ಬಿಟ್ಟು ಸ್ವಂತ ಬುದ್ಧಿ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಅದನ್ನು ಅವ್ರು ಸರಿ ಮಾಡ್ಕೊಬೇಕು, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಇದಾದಮೇಲೆ ಅಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಅಲ್ಲಿ ಒಬ್ಬೊಬ್ಬ ಸ್ಪರ್ಧಿ ಮೂರು ಜನನ ನಾಮಿನೇಟ್ ಮಾಡಬೇಕಾಗತ್ತೆ. ಮೂರು ಜನರಲ್ಲಿ ಮೂರು ಜನಕ್ಕೂ ಕೂಡ ಸೂಕ್ತ ಕಾರಣಗಳು ಕೊಡಬೇಕು. ಯಾವ ಒಂದು ಸ್ಪರ್ಧಿಗೆ ಸೂಕ್ತ ಕಾರಣ ಕೊಟ್ಟಿಲ್ಲ ಅಂತ ಅಲ್ಲಿ ರಜತ್ ಆ್ಯಂಡ್ ಯಾರು ಶೋಭಾ ಶೆಟ್ಟಿಗೆ ಅನಿಸುತ್ತೆ. ಸೊ ಅವರು ಒಬ್ಬರನ್ನ ಸೇವ್ ಮಾಡಿ ಇನ್ನಿಬ್ಬರನ್ನ ನಾಮಿನೇಟ್ ಮಾಡಬೇಕಾಗತ್ತೆ. ಈ ರೀತಿಯ ಪ್ರೊಸೆಸ್ ನಡೆಯುತ್ತೆ. ಸೊ ಆ್ಯಂಡ್ ಇಲ್ಲಿ ಮೊದಲು ಬಂದಂಥದ್ದು ಮೋಕ್ಷಿತ್ ಅವ್ರಿಗೆ ಕರೀತಾರೆ. ಸೊ ಅವರು ನಾಮಿನೇಟ್ ಮಾಡಿದಂಥದ್ದು ಒಂದು ಚೈತ್ರ, ಒಂದು ಧನರಾಜ್, ಇನ್ನೊಂದು ಮಂಜು. ಚೈತ್ರಗೆ ಕೊಟ್ಟಂಥ ಕಾರಣ ಏನು ಅಂತಂದರೆ ಅಲ್ಲಿ ಕೆಲವು ವಿಷಯ ಮನೇಲಿ ನಡೆದಂಥ ವಿಷಯಗಳನ್ನ ತೊಗೊಂಡು ಅವರು ಒಂದು ರೀತಿಯಲ್ಲಿ ಸೀರಿಯಸ್ ಆಗಿಬಿಡ್ತಾರೆ ಆ್ಯಂಡ್ ಊಟ ಮಾಡೋದು ಬಿಡ್ತಾರೆ. ಸೊ ಅದರಿಂದ ಸ್ವಲ್ಪ ಅವ್ರಿಗೆ ಹೆಲ್ತ್ಗೆ ಪ್ರಾಬ್ಲಮ್ ಆಗಿ ಇಡೀ ಮನೆಗೂ ಕೂಡ ಪ್ರಾಬ್ಲಮ್ ಆಗುತ್ತೆ ಅನ್ನೋ ರೀಸನ್ ಕೊಡ್ತಾರೆ. ಅದಾದಮೇಲೆ ಧನರಾಜ್ ಅವ್ರಿಗೆ ಅಲ್ಲಿ ಅಹಂಕಾರ ಅನ್ನೋ ಒಂದು ಪದ ಬಳಸ್ತಾರಂತೆ. ಯಾಕಂದ್ರೆ ಮನೆ ಒಳಗಡೆಗೆ ಲಾಸ್ಟ್ ವೀಕಲ್ಲಿ ನಡೆದಂಥ ಕೆಲವೊಂದು ಘಟನೆಗಳನ್ನ ಇಟ್ಕೊಂಡು ಅಲ್ಲಿ ಒಂದು ಅಹಂಕಾರ ಅನ್ನೋ ಪದ ಬಳಸಿರೋದ್ರಿಂದ ಧನರಾಜ್ಗೆ ನಾಮಿನೇಟ್ ಮಾಡ್ತಾರೆ. ಅದಾದಮೇಲೆ ಮಂಜುಗೆ ಕೆಲವು ಮಾತುಗಳು, ಅವ್ರು ಆಡುವಂಥ ಮಾತುಗಳು ನನಗೆ ಕುಗ್ಗಿಸ್ತವೆ ಅನ್ನೋ ಒಂದು ರೀಸನ್ ಕೊಡ್ತಾರೆ. ನನಗೆ ಈ ರೀಸನ್ಗಳು ನೋಡ್ಬಿಟ್ಟು ನನ್ನ ತಲೆ ಕೆಟ್ಟ ಹೋಗ್ಬಿಟ್ಟಿದೆ ಈ ಸೀಸನಲ್ಲಂತೂ. ಪರ್ಸ್ನಲ್ ರೀಸನ್ಗಳನ್ನು ಕೊಡೋ ಹಂಗಿಲ್ಲ ಗುರು. ನಾಮಿನೇಟ್ ಮಾಡಬೇಕು ಅಂದರೆ ಟಾಸ್ಕು, ಇನ್ವಾಲ್ವ್ಮೆಂಟು, ಎಂಟರ್ಟೈನ್ಮೆಂಟ್ ಈ ಮೂರು ವಿಚಾರವಾಗೇ ಕೊಡಬೇಕಾಗತ್ತೆ. ಬಿಟ್ಟರೆ ನನಗೆ ಅವರು ಅಹಂಕಾರಿ ಅಂತಂದರು, ಹಾಗಂದ್ರು ಹೀಗಂದ್ರು, ನೋ, not valid ಇದು ನನ್ನ ಪ್ರಕಾರ. ಬಿಗ್ ಬಾಸ್ ಸೀಸನ್ಗಳೆಲ್ಲ ಮುಂಚೆ ಎಲ್ಲ ಹಂಗಿರಲಿಲ್ಲ, ಬಟ್ ಈ ಒಂದು ಸೀಸನಲ್ಲಿ ತೊಗೊಂಡ್ರೆ ಇವೆಲ್ಲನೂ ಸೂಕ್ತ ಕಾರಣಗಳು ಅಂತ ಅನಿಸ್ತಿದೆ ಅಂತ ಹೇಳಿದ್ರು. ಬಟ್ ಅಲ್ಲಿ ಈ ಕಾರಣಗಳಾದ್ಮೇಲೆ ವಾದ ವಿವಾದ ನಡೆಯುತ್ತೆ, ಅದು ಇದು ನಡೆಯುತ್ತೆ.
ಸೊ ಅದರಲ್ಲಿ ಧನರಾಜ್ ಅವ್ರದ್ದು ಸೊ ಸೂಕ್ತ ಕಾರಣ ಅಲ್ಲ ಅಂತ ಧನರಾಜ್ ಅವ್ರನ್ನ ಸೇವ್ ಮಾಡ್ತಾರೆ. ಓಕೆ, ಇದರಲ್ಲಿ ಈ ಒಂದು ಮೂರು ಕಾರಣಗಳಲ್ಲಿ ಮೂರು ಕೂಡ ಒಂದು ರೀತಿಯಲ್ಲಿ ಸಿಲ್ಲಿ ಕಾರಣಗಳೇನೆ, ಪರ್ಸನಲ್ ರೀಸನ್ಗಳೇನೆ. ಸೊ ಅದರಲ್ಲಿ ಧನರಾಜ್ ಅವ್ರದ್ದು ಸೂಕ್ತ ಕಾರಣ ಅಲ್ಲ, ಅಂದರೆ ಅಹಂಕಾರ ಅಹಂಕಾರಿ ಅಂತಂದಿರೋದು. ಸೊ ಅದು ಏನು ಅದು ಸೂಕ್ತ ಕಾರಣ ಅಲ್ಲ ಅಂತ ಅವ್ರನ್ನ ಸೇವ್ ಮಾಡ್ತಾರೆ. ಚೈತ್ರ ಆ್ಯಂಡ್ ಮಂಜು ಅವರನ್ನ ಮಾತ್ರ ಅಲ್ಲಿ ನಾಮಿನೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ ತ್ರಿವಿಕ್ರಮ್ ಅವರು ಬರ್ತಾರೆ. ಸೊ ತ್ರಿವಿಕ್ರಮ್ ಅವರು ಬಂದಾದಮೇಲೆ ಅಲ್ಲಿ ಅವರು ಗೌತಮಿ ಮತ್ತು ಮಂಜಣ್ಣ ಮತ್ತು ಧರ್ಮ ಅವರನ್ನ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಗೌತಮಿ ಕೊಟ್ಟಿರುವಂಥ ಕಾರಣ ಏನು ಅಂತಂದರೆ, ಇವರು ಪಾಸಿಟಿವಿಟಿ ಪಾಸಿಟಿವಿಟಿ ಅಂತಾರೆ, ಪಾಸಿಟಿವಿಟಿ ಇಲ್ಲ. ಜೊತೆಗೆ ಕೆಲವೊಂದು ಅಭಿಪ್ರಾಯಗಳು ಅಂದರೆ ಇವಾಗ ಪರ್ಸ್ನಲಿ ಅವ್ರದ್ದೇ ಹೇಳ್ತಾರೆ ಅವರು. ಸೊ ನನ್ನ ಬಗ್ಗೆನೇ ಕೆಲವೊಂದು ಅಭಿಪ್ರಾಯಗಳನ್ನು ಕಲೆಕ್ಟ್ ಮಾಡಿಕೊಂಡು ಅವರು ಒಂದು ರೀತಿಯಲ್ಲಿ ತೇಜೋ ವಧೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ ಅನ್ನೋ ಒಂದು ಮಾತುಗಳನ್ನ ಹೇಳಿದ್ರು. ಸೊ ಅದು ಯಾವುದು ಅಂತ ಗೌತಮಿ ಪ್ರಶ್ನೆ ಮಾಡಿದಾಗ ಅಲ್ಲಿ ಇವಾಗ ಯಾವುದೋ ಒಂದು ಎಕ್ಸಾಂಪಲ್ ಕೊಟ್ಟರು. ಚೈತ್ರ ವಿಷಯವಾಗಿ ನಾನು ಏನೋ ಒಂದು ಹೇಳಿದ್ದೆ, ಅದನ್ನು ತೊಗೊಂಡೋಗಿ ಚೈತ್ರ ಅವ್ರ ಹತ್ರ ಹೇಳಿದ್ದಾರೆ ಅನ್ನೋ ಒಂದು ಮಾತು ಹೇಳಿದ್ರು. ಅಲ್ಲಿ ಕೌಂಟ್ರ್ ಕೊಡ್ತಾರೆ ಗೌತಮಿ ಅವರು, ನಾನು ಹೇಳಿಲ್ವಲ್ಲ, ಆ ಥರದ್ದು ನಾನು ಯಾರು ಹೇಳೇ ಇಲ್ಲ ಅನ್ನೋ ಒಂದು ಪ್ರಶ್ನೆ ಬಂದಾಗ ಅಲ್ಲಿ ಚೈತ್ರ ಅವರು ಕೂಡ ಹೇಳ್ತಾರೆ, ಅದು ನನಗೆ ಗೌತಮಿ ಹೇಳಿರೋದಲ್ಲ ಮಂಜಣ್ಣ ಹೇಳಿರೋದಂತ ಕ್ಲಿಯರ್ ಕೊಟ್ಬಿಡ್ತಾರೆ. ಅಲ್ಲಿ ಸ್ವಲ್ಪ ಎಲ್ಲೋ ನನಗೆ ತ್ರಿವಿಕ್ರಮ್ ಅವರು ತಗ್ಲಾಕೊಂಡ್ರು ಅಂತ ನನಗನ್ಸುತ್ತೆ ರೀಸನ್ ಕೊಡೋದ್ರಲ್ಲಿ, ಅದರಲ್ಲೂ ಮುಖ್ಯವಾಗಿ ಗೌತಮಿಗೆ. ಯಾಕಂತಂದರೆ ಗೌತಮಿ ಅವರು ಕೆಲವು ವಿಚಾರದಲ್ಲಿ ಕರೆಕ್ಟಾಗಿರ್ತಾರೆ, ಏನೇ ಒಂದು ಪದ ಬಳಕೆ ಇದ್ರೂ ಕೂಡ ಅವರು ಕ್ಲಿಯರ್ ಆಗಿರ್ತಾರೆ, ಕೆಲವೊಂದು ನಾನು ಬಳಸೇ ಇಲ್ಲ ಅಂತ ನೇರ ನೇರವಾಗಿ ಹೇಳ್ತಾರೆ. ಅಲ್ಲಿ ತ್ರಿವಿಕ್ರಮ್ ಅವರಿಗೆ ರೀಸನ್ಗಳಿರಲಿಲ್ಲ. ಅವರು ಸುಮಾರು ಸುಮಾರು ಟೈಮು ಸುಮಾರು ಟೈಮಲ್ಲಿ ಹೇಳಿದ್ದೀರಾ, ಹಾಗೆ ಮಾಡಿದ್ರೆ ಹೀಗೆ ಮಾಡಿದ್ದೀರಾ ಅಂತ ಹೇಳ್ತಿದ್ರು. ಬಿಟ್ಟರೆ ಒಂದು ರೀಸನ್ ಕೊಡಿ ಒಂದು ರೀಸನ್ ಕೊಡಿ ಅಂತಂದರೆ ಯಾವುದೂ ಅವ್ರ ಹತ್ರ ರೀಸನ್ನೇ ಇರಲಿಲ್ಲ. ಓಕೆ, ಅದಾದಮೇಲೆ ಕೊಟ್ಟಂಥದ್ದು ಚೈತ್ರ ಅವರ ರೀಸನ್ನು. ಬಟ್ ಚೈತ್ರ ಅವ್ರ ರೀಸನ್ ಕೂಡ ಅದು ಸರಿ ಇರಲಿಲ್ಲ, ಅದು ಮಂಜು ಹೇಳಿರುವಂಥದ್ದು, ಹೋಗಿ ಗೌತಮಿ ಹೇಳಿರುವಂಥದ್ದಲ್ಲ. ಸೊ ಅದಾದಮೇಲೆ ಅಲ್ಲಿ ಇನ್ನೊಂದು ರೀಸನ್ ಕೊಡ್ತಾರೆ, ವೀಕೆಂಡಲ್ಲಿ ಅದೇನು ಅಂದರೆ ಫಿಸಿಕಲ್ ಆಗಿ ಸ್ಟ್ರಾ ಸ್ಟ್ರಾಂಗ್ ಇರೋಷ್ಟು ಮೆಂಟಲಿ ಸ್ಟ್ರಾಂಗ್ ಇಲ್ಲ ಅನ್ನೋ ಒಂದು ರೀಸನ್ ಕೊಡ್ತಾರೆ. ಅದು ಕೂಡ ನನಗೆ ಅದೊಂದು ಸೂಕ್ತ ಕಾರಣ ಅಂತ ನನಗನ್ಸಲಿಲ್ಲ. ಇವಾಗ ಹಿಂದೆ ಮಾತಾಡುವಂಥದ್ದು ಸ್ವಲ್ಪ ಜನ ಮಾತಾಡೇ ಆಡ್ತಾರೆ. ಇವಾಗ ಇವಾಗ ತ್ರಿವಿಕ್ರಮ್ ಅವ್ರ ಬಗ್ಗೆ ಗೌತಮಿ ಅವರು ಫಿಸಿಕಲ್ ಆಗಿ ಎಷ್ಟು ಸ್ಟ್ರಾಂಗ್ ಇದ್ದಾರೆ, ಮೆಂಟಲಿ ಎಷ್ಟು ಸ್ಟ್ರಾಂಗ್ ಇಲ್ಲ ಅಂತ ಮೇ ಬಿ ಮೋಕ್ಷಿತ ಅವ್ರ ಹತ್ರ ಹೇಳಿದ್ದಾರೆ ಅಂತ ಅನ್ಸುತ್ತೆ. ಸೊ ಅದೇ ರೀತಿಯಲ್ಲಿ ತ್ರಿವಿಕ್ರಮ್ನೇ ಇವಾಗ ಅದ್ಯಾವುದು ಹತ್ತು ಹತ್ತು ವಾರ ಇರೋವಂಥವ್ರು ಅಥವಾ ಒಂದಕ್ಕಿ ಹೊಡೆದ್ರೆ ಇನ್ನೊಂದು ಅಕ್ಕಿ ಅದೇನು ಲೆಕ್ಕಕ್ಕಿಲ್ಲ ಅನ್ನೋವಂಥದ್ದು ಇವರು ಕೂಡ ಸುಮಾರು ಮಾತಾಡಿದ್ದಾರೆ ಅಲ್ವಾ. ಇದು ಹೆಂಗೆ ಸೂಕ್ತ ಕಾರಣ ಆಗುತ್ತೋ ನನಗಂತೂ ಅರ್ಥ ಆಗಲಿಲ್ಲ. ಅದಾದಮೇಲೆ ಅವರು ಮಂಜಣ್ಣನ ಇದು ಮಾಡಿರುವಂಥದ್ದು, ಮಂಜಣ್ಣಗಂತೂ ಓಕೆ ಒಪ್ಕೋಬೋದು, ಪರ್ಸ್ನಲ್ ಆಗಿ ಅಟ್ಯಾಕ್ ಮಾಡ್ತಾರೆ ಅನ್ನೋ ಕೆಲವೊಂದು ವಿಚಾರ ಹೇಳಿದ್ರು. ಆಮೇಲೆ ಉಸ್ತುವಾರಿ ಆದಾಗ ಕೆಲವೊಂದು ಡಿಸಿಷನ್ಗಳು ಆ ಕಡೆ ಈ ಕಡೆ ಮಾಡಿದ್ರು ಅಂತ ಹೇಳ್ಬೋದು. ನಾನೇ ಹೇಳಿದ್ದೀನಿ ಲಾಸ್ಟ್ ವೀಕಲ್ಲೇ ಯಾರ್ದು ಭವ್ಯ ಆ್ಯಂಡ್ ತ್ರಿವಿಕ್ರಮ್ ಅವ್ರದ್ದು ಉಸ್ತುವಾರಿನಲ್ಲಿ ಅದು ಫೌಲ್ ಇರಲಿಲ್ಲ, ಆದರೂ ಫೌಲ್ ಕೊಟ್ಟರು ಅಂತ ಹೇಳಿದೆ. ಈ ಥರದ್ದೊಂದು ವ್ಯಾಲಿಡ್ ರೀಸನ್ ಇರಬೇಕು. ಓಕೆ, ಅನ್ಯಾಯವಾಗಿ ಒಂದು ಉಸ್ತುವಾರಿ ಮಾಡ್ತಿದ್ದಾರೆ ಅನ್ನೋ ಒಂದು ರೀಸನ್ ಇದೆ, ಕರೆಕ್ಟ್ ರೀಸನ್ ನನ್ನ ಪ್ರಕಾರ. ಪರ್ಸನಲ್ ರೀಸನ್ಗಳನ್ನ ನಾಮಿನೇಷನ್ ಮಾಡಲಿಕ್ಕೆ ರೀಸನ್ಗಳಲ್ಲ ಅವು. ಅದಾದಮೇಲೆ ಇಲ್ಲಿ ಧರ್ಮ ಅವ್ರಿಗೆ ಕೊಟ್ಟಂಥದ್ದು ಟಾಸ್ಕ್ ಅಂತ ಬಂದರೆ ಇನ್ನೂ ಸ್ವಲ್ಪ ಮುನ್ನುಗ್ಗಬೇಕು, ಇನ್ನೂ ಕಾಣಿಸ್ತಾ ಇಲ್ಲ ಅನ್ನೋ ಒಂದು ಮಟ್ಟಿಗೆ ರೀಸನ್ ಕೊಟ್ಟರು. ಬಟ್ ಇಲ್ಲಿ ವಾದ ಎಲ್ಲ ವಿವಾದ ಆದಮೇಲೆ ಅಲ್ಲಿ ನಾಮಿನೇಟ್ ಮಾಡುವಂಥದ್ದು ಯಾರು ಸ್ಪರ್ಧಿಗಳು, ಒಂದು ಗೌತಮಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ಮಂಜಣ್ಣನ ನಾಮಿನೇಟ್ ಮಾಡ್ತಾರೆ, ಬಟ್ ಸೇವ್ ಮಾಡುವಂಥದ್ದು ಧರ್ಮ ಅವ್ರನ್ನಂತೆ. ಅದು ಯಾವ ಮಟ್ಟಕ್ಕೆ ಸೇವ್ ಮಾಡಿದ್ರು ಅವರಿಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿಗಳು ಅರ್ಥ ಆಗಲಿಲ್ಲ ನನಗೆ. ಧರ್ಮಣ್ಣದು ವ್ಯಾಲಿಡ್ ರೀಸನ್ ಅಲ್ವಾ, ಅವ್ರದ್ದು ಗೇಮ್ ಅಂತ ಬಂದಾಗ ಅವ್ರದ್ದು ಇನ್ನೂ ಮುನ್ನುಗ್ಗುವಂಥದ್ದು ಇನ್ನೂ ಕಡಿಮೆ, ಇನ್ವಾಲ್ವ್ಮೆಂಟ್ ಕಮ್ಮಿ ಇದೆ, ಅದು ವ್ಯಾಲಿಡ್ ರೀಸನ್ ಅದು.
ಗೌತಮಿದೆ ನನ್ನ ಪ್ರಕಾರ ಅದು ಒಂದು ರೀತಿಯ ಸೂಕ್ತ ಕಾರಣ ಅಲ್ಲ, ಅದು ಪರ್ಸನಲ್ ರೀಸನ್ ಇಟ್ಕೊಂಡು ಇಲ್ಲಿ ನಾಮಿನೇಟ್ ಮಾಡ್ತಿರುವಂಥದ್ದು. ಒಂದೇ ಒಂದು ಕಾರಣ ಕೊಡಲಿಲ್ಲ ಕರೆಕ್ಟಾಗಿ ಅವರು. ಅಲ್ಲಿ ಎಸ್ ಆರ್ ನೋ ರೌಂಡಲ್ಲಿ ಆಲ್ರೆಡಿ ಗೌತಮಿ ಹೇಳಿದ್ದಾರೆ, ಮೀನ್ಸ್ ಫಿಸಿಕಲಿ ಎಷ್ಟು ಸ್ಟ್ರಾಂಗ್ ಇದ್ದಾರೆ, ಮೆಂಟಲಿ ಎಷ್ಟು ಸ್ಟ್ರಾಂಗ್ ಇಲ್ಲ ಅಂತ ನೇರ ನೇರವಾಗಿ ಅನಿಸಿಕೆ ಹೇಳುವಂಥದ್ದು ತಪ್ಪ ಈ ಮನೆಯಲ್ಲಿ? ಹಂಗೆ ಅನಿಸಿಕೆ ಹೇಳುವಂಥದ್ದು ತಪ್ಪು ಅನ್ನೋದಾದರೆ ಅಂಥದ್ದು ಎಷ್ಟೋ ಇರ್ತವೆ, ಅದು ಸರಿನೋ ತಪ್ಪು ಬೇರೆ ವಿಷಯ. ಬಟ್ ಅವ್ರ ಅನಿಸಿಕೆ ಅವ್ರು ಹೇಳ್ಕೊಂತಾರೆ, ಫಿಸಿಕಲಿ ಎಷ್ಟು ಸ್ಟ್ರಾಂಗ್ ಇದ್ದಾರೆ, ಮೆಂಟಲಿ ಎಷ್ಟು ಸ್ಟ್ರಾಂಗ್ ಇಲ್ಲ ಅಂತ ಅದು ಒಂದು ಅನಿಸಿಕೆ ಗುರು, ಸರಿನೋ ತಪ್ಪು ಬೇರೆ ವಿಷಯ. ಇವಾಗ ಇವರೇ ಹೇಳಿದ್ರಲ್ಲ, ಕೆಲವೊಂದು ವಿಚಾರಗಳು ನಾಮಿನೇಷನಲ್ಲೇ ತ್ರಿವಿಕ್ರಮ್ ಹೇಳಿರೋದು ಅವ್ರಿಗೆ ಇಷ್ಟ ಆಗಿರಲ್ಲ ಅಥವಾ ಆ ಥರ ಇರೋದಿಲ್ಲ, ಅದನ್ನೇ ಇಟ್ಕೊಂಡು ಅಲ್ಲೇ ತಿರ್ಗಾ ಮತ್ತೆ ನಾಮಿನೇಟ್ ಮಾಡ್ಬೋದಾ ಗೌತಮಿ ಬಂದು ತ್ರಿವಿಕ್ರಮ್ಗೆ? ಹಂಗಲ್ಲ. ಬಟ್ ಇಲ್ಲಿ ಧರ್ಮ ಅವ್ರನ್ನ ಸೇವ್ ಮಾಡಿ ಇವರಿಬ್ಬರನ್ನ ನಾಮಿನೇಟ್ ಮಾಡಿದ್ರು. ನನ್ನ ಪ್ರಕಾರ ಗೌತಮಿನ ಸೇವ್ ಮಾಡಿ ಧರ್ಮ ಆ್ಯಂಡ್ ಮಂಜನ ನಾಮಿನೇಟ್ ಮಾಡ್ಬೇಕಾಗಿತ್ತು, ಯಾಕಂದ್ರೆ ಎರಡು ವ್ಯಾಲಿಡ್ ರೀಸನ್ ಇದಾವೆ. ಅರ್ಥ ಆಗಲಿಲ್ಲ ನನಗೆ. ಅದಾದ್ಮೇಲೆ ಐಶ್ವರ್ಯ ಬರ್ತಾರೆ, ಐಶ್ವರ್ಯ ಬಂದು ಚೈತ್ರ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ಜೊತೆಗೆ ಮಂಜು ಅವ್ರನ್ನ ನಾಮಿನೇಟ್ ಮಾಡಿ ನಾಮಿನೇಟ್ ಮಾಡ್ತಾರೆ ಆ್ಯಂಡ್ ಗೌತಮಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ರೀಸನ್ಗಳು ಚೈತ್ರ ಕೊಟ್ಟಿದ್ದಂಥದ್ದು, ನಿಮ್ಮನ್ನು ನೀವು ಕರೆಕ್ಟ್ ಅಂದರೆ ಹೆಲ್ತ್ ವಿಷಯವಾಗಿ ಅಥವಾ ಕೆಲವು ವಿಚಾರವಾಗಿ ನೋಡ್ಕೊಳ್ಳಲ್ಲ, ಅದರಿಂದ ಮನೆಗೂ ಪ್ರಾಬ್ಲಮ್ ಆಗ್ಬೋದು, ನಿಮ್ಮ ಹೆಲ್ತಿಗೂ ಪ್ರಾಬ್ಲಮ್ ಆಗ್ಬೋದು, ಒಂದು ರೀಸನ್ ಕೊಡ್ತಾರೆ. ಅದಾದಮೇಲೆ ನೀವು ಬೆಳಗ್ಗೆ ಇದ್ದಂಥವ್ರು ರಾತ್ರಿ ಇರಲ್ಲ, ರಾತ್ರಿ ಇದ್ದಂಥವ್ರು ಬೆಳಗ್ಗೆ ಇರಲ್ಲ, ಸೊ ನಿಮ್ಮ ಬಗ್ಗೆ ನನಗೆ ಒಂದು ರೀತಿಯಲ್ಲಿ ಕನ್ಫ್ಯೂಷನ್ ಆಗ್ತಿದೆ ಅನ್ನೋ ಒಂದು ರೀತಿಯಲ್ಲಿ ಕೆಲವೊಂದು ರೀಸನ್ ಕೊಟ್ಟರು. ಅಗೇನ್ ಅದೇನೆ, ಬೆಳಗ್ಗೆ ಇರುವಂಥದ್ದು ರಾತ್ರಿ ಇರಲ್ಲ, ರಾತ್ರಿ ಇರುವಂಥದ್ದು ಬೆಳಗ್ಗೆ ಇರಲ್ಲ, ನಿಮ್ಮನ್ನು ನೋಡಿ ಕನ್ಫ್ಯೂಷನ್ ಆಗ್ತಿದೆ ಅಂತಂದರೆ ಕನ್ಫ್ಯೂಷನ್ ಏನಕ್ಕೆ ಇಟ್ಕೊಂತೀರಾ? ನಿಮ್ಮ ನಿಮ್ಮ ಕ್ಲಾರಿಟಿ ತಗೊಳ್ಳಿ ಅಲ್ಲ, ಅವ್ರು ಅಂಥವ್ರೆ ಒಂಥರ ವಿಚಿತ್ರ ಮನುಷ್ಯರಂತ ಅಂದ್ಕೊಂಡ್ರೆ ಮುಗ್ದೋಗುತ್ತೆ. ಟಾಸ್ಕ್ ಬಗ್ಗೆ ಮಾತಾಡಿ ಅಂದರೆ ಇದೇ ಪರ್ಸ್ನಲ್ ರೀಸನ್ಗಳು. ಆ್ಯಂಡ್ ನಿಮ್ಮ ಹೆಲ್ತ್ ಬಗ್ಗೆ ನೀವು ನೋಡ್ಕೊಳ್ಳಲ್ಲ, ನೀವು ನಿಮ್ಮ ಕೇರ್ ಮಾಡ್ಕೊಳ್ಳಲ್ಲ, ವೈ? ಅವೆಲ್ಲ ಅವರವ್ರ ಪರ್ಸ್ನಲ್ ರೀಸನ್ಗಳು. ಸೊ ಇವುಗಳನ್ನು ಏನಕ್ಕೆ ಅಲ್ಲಿ ಮಾತಾಡ್ತಾರೋ ಗೊತ್ತಿಲ್ಲ. ಅದಾದಮೇಲೆ ಮಂಜು ಅವ್ರಿಗೆ ಕೊಟ್ಟಂಥದ್ದು ಅವರದ್ದೇ ಆದ ಒಂದು ಚೌಕಟ್ಟು ಹಾಕ್ಕೊಂಡಿದ್ದಾರೆ. ಅವು ಚೌಕಟ್ಟಿನ ಒಳಗಡೆ ಹೋಗೋಕ್ಕೆ ಒಂದು ರೀತಿಯಲ್ಲಿ ಮುಜುಗರ ಆಗುತ್ತೆ ಅನ್ನೋ ಒಂದು ಪದನ ಯೂಸ್ ಮಾಡ್ತಾರೆ. ಮುಜುಗರ ಮೀನ್ಸ್ ಯಾವ ಯಾವ ಅರ್ಥದಲ್ಲಿ ಮುಜುಗರ ಅಂತ ನಂಗೆ ಅರ್ಥ ಆಗಿಲ್ಲ. ಜೊತೆಗೆ ಅಲ್ಲಿ ನಾವೇ ಮಾತಾಡ್ಸ್ಲಿಕ್ಕೆ ಹೋದ್ರು ಕೂಡ ಅವ್ರು ಇಗ್ನೋರ್ ಮಾಡ್ತಾರೆ ಅನ್ನೋದು ಕೆಲವೊಂದು ಮಾತು ಹೇಳಿದ್ರು. ಇಗ್ನೋರ್ ಮಾಡ್ತಾರೆ ಅನ್ನೋದು ಕೂಡ ಒಪ್ಕೋಬೋದು, ಬಟ್ ಚೌಕಟ್ಟು ಹಾಕೊಂಡಿದ್ದಾರೆ ಮುಜುಗರ ಆಗುತ್ತೆ ಅನ್ನೋದಾದರೆ ಶಿಶಿರ್ ಆ್ಯಂಡ್ ಐಶ್ವರ್ಯ ಕೂಡ ಒಂದು ಚೌಕಟ್ಟು ಹಾಕೊಂಡಿದ್ದಾರೆ, ಒಳಗಡೆ ಹೋಗ್ಲಿಕ್ಕೆ ಇನ್ನೂ ತುಂಬ ಮುಜುಗರ ಆಗುತ್ತೆ. ಕೆಲವು ಟೈಮಲ್ಲಿ ಇವ್ರು ಹೆಂಗಂಗೋ ಆಡ್ತಿರ್ತಾರೆ, ಲವರ್ಸ್ ರೀತಿಯಲ್ಲಿ ಆಡ್ತಿರ್ತಾರೆ, ಒಂದು ರೀತಿಯಲ್ಲಿ ಫ್ರೆಂಡ್ ರೀತಿಯಲ್ಲಿ ಆಡ್ತಿರ್ತಾರೆ, ಅದ್ರ ಒಳಗಡೆ ಹೋಗೋಕ್ಕೆ ನಾರ್ಮಲ್ ಆಗಿ ಒಬ್ಬ ಮನುಷ್ಯನಿಗೆ ಮುಜುಗರ ಆಗುತ್ತೆ. ಆ್ಯಂಡ್ ಗೌತಮಿ ಮೋಕ್ಷಿತ ಆದ್ರಾಗಿರ್ಬೋದು, ತ್ರಿ ಯಾರು ಮಂಜು ಆದ್ರಾಗಿರ್ಬೋದು, ಆ ಥರದ್ದು ಯಾವುದೋ ಪರ್ಸನಲ್ ರೀಸನ್ಗಳಿಂದ ಚೌಕಟ್ಟು ಹಾಕೊಂಡಿಲ್ಲ ಅವರು ನನ್ನ ಪ್ರಕಾರ. ಅಲ್ಲಿ ಒಳಗಡೆ ಹೋಗ್ಲಿಕ್ಕೆ ಮುಜುಗರ ಅನ್ನೋ ಒಂದು ಪದ ಏನಿದೆ ಅಲ್ಲಿ, ಮುಜುಗರ ಅನ್ನೋ ಪದ ಸ್ವಲ್ಪ ಡೆಫಿನೇಷನ್ ಹೇಳ್ಬೋದಾ, ಹೇಳ್ಬೇಕಿತ್ತು, ಅವ್ರು ಕೇಳಬೇಕಾಗಿತ್ತು ಅದ್ರ ಅರ್ಥ ಏನು ಅಂತ. ಸೊ ಅದು ಹೇಳಿ ಅದು ಒಂದು ರೀಸನ್ ಇಟ್ಕೊಂಡು ಅವರಿಗೆ ಒಂದು ನಾಮಿನೇಟ್ ಮಾಡ್ತಾರೆ. ಅದಾದಮೇಲೆ ಅಲ್ಲಿ ಗೌತಮಿ ಅವರಿಗೆ ರೀಸನ್ ಕೊಟ್ಟಿರುವಂಥದ್ದು ಸೇಮ್ ಮಂಜುಗೆ ಏನು ಕೊಟ್ಟರು ಅದೇ ಚೌಕಟ್ಟು ಹಾಕೊಂಡಿದ್ದೀರಾ, ಅಲ್ಲೇ ಇರ್ತೀರ ನೀವು, ಹೊರಗಡೆ ಎಲ್ಲೂ ಬರಲ್ಲ ಅನ್ನೋ ಒಂದು ಮಾತುಗಳು ಹೇಳಿದ್ರು. ಅರ್ಥ ಆಗಲಿಲ್ಲ ನನಗೆ ಕೆಲವೊಂದು ರೀಸನ್ಗಳು ಕೊಟ್ಟಿರುವಂಥದ್ದು ನನಗೆ ಒಂದು ರೀತಿಯಲ್ಲಿ ಬೇರೆ ಯಾರ ಹತ್ರನೂ ಮಾತಾಡಲ್ಲ ಅನ್ನೋವಂಥದ್ದು, ಸೊ ನಿಮ್ಗೆ ಯಾರು ಕಂಫರ್ಟ್ ಇರ್ತಾರೆ ಅದರಲ್ಲಿ ಜೊತೆ ಮಾತಾಡ್ತಿರೋವಂಥದ್ದು, ಇವೆಲ್ಲ ವ್ಯಾಡ್ರಿ ವ್ಯಾಲಿಡ್ ರೀಸನ್ಗಳೇ ಅಲ್ಲ ನನ್ನ ಪ್ರಕಾರ. ಗೌತಮಿ ಕ್ಲಿಯರಾಗಿ ಹೇಳಿದ್ರು, ಅಂದರೆ ನನಗೆ ಯಾರ ಜೊತೆ ಕಂಫರ್ಟ್ ಆಗಿ ಇದೆ ಅಂತ ಅನಿಸುತ್ತೋ ಸೊ ಅವ್ರ ಜೊತೆ ಮಾತ್ರ ನಾನು ಮಾತಾಡುವಂಥದ್ದು ಅಂತ ಹೇಳಿದ್ರು. ಬಟ್ ಅಲ್ಲಿ ಐಶ್ವರ್ಯ ತಿರುಗೋ ಇನ್ನೊಂದು ಕ್ವಶನ್ ಕೇಳ್ತಾರೆ, ಅದು ನಿಮಗೆ ಪ್ರಾಬ್ಲಮ್ ಅಂತ ಅನ್ಸಲ್ವಾ ಅಂತ ಕೇಳ್ತಾರಂತೆ.
ಇದು ರೀಸನ್ ಇದು ಇದು ಕ್ವಶನ್ ಕೇಳೋವಂಥದ್ದು ಇದು. ಅಂದರೆ ನನಗೆ ಯಾರ ಹತ್ರ ಕಂಫರ್ಟ್ ಇದೆ ಅವ್ರ ಹತ್ರ ನಾನು ಮಾತಾಡೋ ಹಾಗಿಲ್ಲ. ಆ್ಯಂಡ್ ಗೌತಮಿ ಇನ್ನೊಂದು ಪದ ಬಳಸ್ತಾರೆ, ನನಗೆ ಯಾರ ಜೊತೆ ಕಂಫರ್ಟ್ ಇದೆ ಅವ್ರ ಜೊತೆ ಮಾತಾಡ್ತೀನಿ, ಬಟ್ ಬೇರೆಯವ್ರಿಗೂ ಕೂಡ ಏನಾದರೂ ಮಾತಾಡಬೇಕು ಅಂತ ಅನ್ಸಿದ್ರೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು. ಅದನ್ನು ಹೇಳಿದ್ದಾರೆ ಆ ಮಾತನ್ನು. ಬಟ್ ಅದನ್ನು ತಮ್ಮ ಕಂಫರ್ಟ್ ಆಗಿರೋರ ಜೊತೆಗೆ ಮಾತಾಡೋದು ನಿಮಗೆ ತೊಂದರೆ ಅಂತ ಅನ್ಸಲ್ವಾ ಅನ್ನೋ ಒಂದು ಕ್ವಶನ್ ಕೇಳೋದಿದೆಯಲ್ಲ, ಇದೇ ದೊಡ್ಡ ಒಂದು ರಾಂಗ್ ಡಿಸಿಷನ್ ನನ್ನ ಪ್ರಕಾರ ಕೇಳುವಂಥದ್ದೇನೆ ಐಶ್ವರ್ಯ. ಇವರೇ ಐಶ್ವರ್ಯ ಆ್ಯಂಡ್ ಶಿಶಿರ್ ಜೊತೆ ಬಿಟ್ಟರೆ ಧರ್ಮ, ಇವ್ರು ಮೂರು ಜನದ ಹತ್ರನೇ ತಿರುಗಾಡ್ತಿರ್ತಾರೆ. ಇವ್ರು ಬೇರೆಯವ್ರ ಚೌಕಟ್ಟಿನ ಬಗ್ಗೆ ಮಾತಾಡ್ತಾರೆ. ಇವ್ರು ಕೊಡೋವಂಥ ರೀಸನ್ ಕೊಟ್ಟ ಮೇಲೆ ರೀಸನ್ಗಳು ನಾನು ಕೊಡೋದು ಕೊಟ್ಟಿದ್ದೀನಿ, ಇನ್ನು ಮುಂದೆ ಮುಗೀತು ಅಷ್ಟೇ. ನನಗೆ ಹಂಗೆ ಅನ್ನಿಸ್ತು ಇವ್ರ ರೀಸನ್ಗಳಿವು. ಅಂದರೆ ನಾನು ನನ್ನ ಕಂಫರ್ಟ್ ಆದ ಜೊತೆ ಮಾತಾಡ್ಬಾರ್ದು. ನಾನು ಎಲ್ಲರ ಹತ್ರನೂ ಹದಿನೇಳು ಜನರ ಹತ್ರನೂ ಹೋಗ್ಬಿಟ್ಟು ನೀವು ಚೆನ್ನಾಗಿದ್ದೀರಾ, ಊಟ ಮಾಡಿದ್ರೆ, ತಿಂಡಿ ಮಾಡಿದ್ರೆ ಅಂತ ಕೇಳ್ಕೊಂಡಿರ್ಬೇಕಾ? ಟಾಸ್ಕ್ ಅಂತ ಬಂದರೆ ಇನ್ವಾಲ್ವ್ಮೆಂಟ್ ಇರಬೇಕು. ಓಕೆ, ಅಡುಗೆ ಕೆಲಸ ಅಂತಂದ್ರೆ ಬಂದರೆ ಅಲ್ಲಿ ಇನ್ವಾಲ್ವ್ಮೆಂಟ್ ಇರಬೇಕು. ಟಾಸ್ಕ್ ಅಂದ್ರೆ ಬಂದರೆ ಪರ್ಫಾರ್ಮ್ ಮಾಡಬೇಕು. ಯಾರಿಗಾದ್ರೂ ಏನೋ ತೊಂದರೆ ಆಗಿದೆ ಅಂತಂದರೆ ವಾಯ್ಸ್ ರೈಸ್ ಮಾಡಬೇಕು, ಅದಕ್ಕೆ ರಿಯಾಕ್ಟ್ ಮಾಡಬೇಕು, ಸ್ಪಂದಿಸಬೇಕು. ಇದು ಬಿಗ್ ಬಾಸ್ ಮನೆ. ಮಾಮೂಲಿ ಟೈಮಲ್ಲಿ ನಾನು ಯಾರ ಜೊತೆಗೆ ಇರ್ತೀನಿ, ನನಗೇನು ನಿಮಗೇನು ಪ್ರಾಬ್ಲಮ್ ಅದು? ನಾವು ಹೊರಗಡೆ ಅಷ್ಟೇ, ಬಿಗ್ ಬಾಸ್ ಮನೆ ಹೊರಗಡೆಗೆ ನಮ್ಗೆ ಯಾರು ಕಂಫರ್ಟ್ ಇರುತ್ತೆ ಅವ್ರ ಜೊತೆ ಮಾತಾಡ್ತೀವಿ ಅಷ್ಟೇ. ಅದರಲ್ಲಿ ನಾವು ಅವ್ರ ಜೊತೆ ಯಾಕೆ ಮಾತಾಡ್ತೀರಾ ಹಾಗೆ ಹಿಂಗೆ ಏನು ಅರ್ಥ ಅದು? ಈ ಕೆಲವೊಂದು ರೀಸನ್ಗಳು ನೋಡಿದ್ರೆ ನನಗಂತೂ ಸಿಕ್ಕಾಪಟ್ಟೆ ಒಂಥರ ಕಾಮಿಡಿ ಅಂತ ಅನ್ಸುತ್ತೆ ಈ ಸೀಸನ್ ನೋಡ್ತಾ ಇದ್ರೆ. ಕೆಲವೊಂದು ಸೀಸನ್ಗಳು ಸೂಕ್ತ ಅಂತಾರೆ, ಕೆಲವೊಂದು ರೀಸನ್ಗಳು ಸೂ ಸೂಕ್ತ ಇಲ್ಲ ಅಂತಾರೆ. ಇಲ್ಲಿ ಐಶ್ವರ್ಯ ಕೊಟ್ಟಂಥ ಎರಡು ಮೂರು ಜನ ಕಂಟೆಸ್ಟೆಂಟಲ್ಲಿ ಗೌತಮಿ ಅವ್ರನ್ನ ಸೇವ್ ಮಾಡ್ತಾರೆ, ಚೈತ್ರ ಆ್ಯಂಡ್ ಮಂಜು ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಯಾರು? Wild card entry Shobha and Rajat ಅವರು. ಸೊ ಇಷ್ಟಿತ್ತಪ್ಪ ಏನಿದು ರಿವ್ಯೂ. ಈ ಒಂದು ಕೆಲವೊಂದು ರಿವ್ಯೂಗಳು ಮಾಡಬೇಕು ಅಂದ್ರೆ ತಲೆ ಕೆಟ್ಟ ಕೆರ ಅಂತವ್ರೇ ಒಂದು ರೀತಿಯಲ್ಲಿ ಸಿಲ್ಲಿ ರೀಸನ್ ಕೊಡ್ತಿದ್ದಾರೆ ಅಂತಂದರೆ ಅರ್ಥ ಆಗ್ತಿಲ್ಲ ನನಗೆ. ಟಾಸ್ಕ್ ಬಗ್ಗೆ ಮಾತಾಡಿ ಅಥವಾ ಮನೆಯಲ್ಲಿ ಇನ್ವಾಲ್ವ್ಮೆಂಟ್ ಮಾತಾಡಿ, ಓಕೆ, ಎಂಟರ್ಟೈನ್ಮೆಂಟ್ ವಿಚಾರ ಮಾತಾಡಿ ಅಂದರೆ ಆ ಥರ ಮಾತಾಡಿ ತೊಗೊಂಡು ರೀಸನ್ಗಳು ತೊಗೊಂಡು ಕೊಟ್ಟರೆ ಓಕೆ. ಪರ್ಸ್ನಲ್ ರೀಸನ್ಗಳೆಲ್ಲ ತೊಗೊಂಡು ಕಷ್ಟ ಇದೆ. ಓಕೆ, ಸೊ ನನಗನ್ಸಿರೋದನ್ನ ಈ ಒಂದು ವಿಡಿಯೋದಲ್ಲಿ ರಿವ್ಯೂ ರೂಪದಲ್ಲಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಹೊಡೆದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.